ಇಲ್ಲಿ ಮನೆ ಶುರು ಮಾಡಿದಾಗ ನಾವು ಇಟ್ಟಿಗೆಗಳು ನಾವೇ ಮಾಡ್ಕೋತಾ ಇದ್ವಿ. ಮೊದಲು ಏನಾಯಿತು ಅಂದರೆ, ಇಲ್ಲಿರೋ ಹಳ್ಳಿ ಜನ ಈ ಇಟ್ಟಿಗೆ ಬೇಯಿಸಲ್ಲ ಅಂದಾಗ ಅವರಿಗೆ ಏನೋ ನಮ್ಮ ಮೇಲೆ ಕೋಪನೋ ಅಥವಾ ನಮ್ಮ ಬಗ್ಗೆ ಕೀಳರಿಮೆ ಇತ್ತೋ ಏನೋ ಗೊತ್ತಿಲ್ಲ ಅವರಿಗೆ.
ಹಾಂ
ಇವರೇನೋ ಹುಚ್ಚರು, ಇವ್ರಿಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂಥೇಳಿ ಇಟ್ಟಿಗೆ ಮಾಡುವಾಗ ಎಲ್ಲರೂ ಕ್ಲೀನಾಗಿ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡೋದು, ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ. ಅಂದರೆ ಸುಮ್ಮನೆ ಕೂತಿರೋದು ನಮ್ಮ ಮುಂದೆ ಬಂದು ಕೂತ್ಕೊಳ್ಳೋರು, ಇವ್ರೇನು ಏನು ಮಾಡ್ತಾರೆ ಏನು ಎಂತ ಅಂತ. ಹಾಗೆ ಇಟ್ಟಿಗೆ ಮಾಡ್ಕೊಂಡ್ವಿ. ನಾವೇ ಬೆಂಗಳೂರಿಂದ ಒಂದು 4 ಜನ ಹುಡುಗರು ಕರ್ಕೊಂಬಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ ಅದೇ ಇಟ್ಟಿಗೆಯಲ್ಲೇ.
ಹಾಂ ಹಾಂ ಓಕೆ.
ಸೊ ಇವರು ಪೂರ್ತಿ ನಮ್ಮನ್ನು ಹುಚ್ಚರು ಅಂದ್ಕೊಂಡ್ಬಿಟ್ರು ಊರು ಜನ.
ಹಾಂ
ಸೊ ಇವ್ರಿಗೇನೋ ಹೆಚ್ಚು ಕಡಿಮೆ ಆಗಿದೆ ಅಂಥೇಳಿ.
ಹಾಂ ಹಾಂ
ನಾವು ಇಲ್ದಿರೋ ಟೈಮಲ್ಲಿ ನಮ್ಮ ಹತ್ರ ಕೆಲ್ಸಕ್ಕೆ ಬಂದಿರಲ್ಲ ಬೆಂಗಳೂರಿಂದ ಹುಡುಗರು, ಆ ಹುಡುಗರ ಹತ್ರ ಹೇಳೋರಂತೆ, ನೀವು ಮಾಡೋದೆಲ್ಲ ವೇಸ್ಟು, ನೀವು ಅವತ್ತವತ್ತೇ ಕೂಲಿ ತೊಗೊಳ್ಳಿ, ವಾರಕ್ಕೊಂದ್ಸಲಿ ಕೂಲಿ ತೊಗೊಳ್ಳಿ, ದಿನ ಕೂಲಿ ತೊಗೊಳ್ಳಿ ಅವ್ರ ಹತ್ರ.
ಓಕೆ. ಹಾಂ ಹಾಂ
ಏನಾದ್ರು ಮಳೆ ಬಂದು ಕರ್ಗೋಗ್ಬಿಟ್ರೆ ಆಮೇಲೆ ಅವ್ರು ಕರ್ಗೋಯ್ತಪ್ಪ ದುಡ್ಡು ಕೊಡಲ್ಲ ಅವರು ಅಂಥೇಳಿ ನಮ್ಮ ಹುಡುಗರಿಗೆಲ್ಲ ಸ್ವಲ್ಪ ಪುಸ್ಲಾಯಿಸಿದ್ರಂತೆ.
ಹಾಂ ಹಾಂ ಓಕೆ.
ಆದರೂ ನಮ್ಮ ಹುಡುಗರು ಸರ್ ಹಿಂಗೆ ಹೇಳ್ತಾರೆ ಸರ್, ಧೈರ್ಯವಾಗಿ ನಿಮ್ಗೆ ದುಡ್ಡು ಕೊಡ್ತೀನಪ್ಪ ಅಂಥೇಳಿ, ನಿಮಗೆ ಬೇಕಾದ್ರೆ ಮೊದಲೇ ನಿಮ್ಮ ಮನೆಗಳಿಗೆ ಹಾಕಂದ್ರೆ ಹಾಕ್ಬಿಡ್ತೀನಿ ದುಡ್ಡು, ನೀವು ಕೆಲಸ ಮಾಡಿ ಅಂಥೇಳಿ ಸ್ವಲ್ಪ ಅವ್ರನ್ನೆಲ್ಲ ನಮ್ಮ ಕಾನ್ಫಿಡೆನ್ಸ್ ತೊಗೊಂಡು ಮಾಡಿದ್ವಿ. ಆ ಥರ 4-5 ಜನ ಹುಡುಗರು ಏನು ಬಂದರು ಅವ್ರಿಗೆ ಕೊಟ್ಟಿದ್ದೀವಿ, ಸೆಂಟ್ರಿಂಗ್ ಅವ್ರಿಗೆ ಕೊಟ್ಟಿದ್ದೀವಿ, ಕಾಂಕ್ರೀಟ್ ಮಿಕ್ಸ್ ಮಾಡೋರಿಗೆ ದುಡ್ಡು ಕೊಟ್ಟಿದ್ದೀವಿ.
ಹಾಂ ಹಾಂ
ಸೊ ಉಳಿದ ಇಟ್ಟಿಗೆ ನಾವು ಮಾಡಿದ್ದು, ಈ ಗ್ರಿಲ್ ವರ್ಕು ಇವೆಲ್ಲ ನಾವೇ ವೆಲ್ಡ್ ಮಾಡ್ಕೊಂಡ್ವಿ.
ಎಷ್ಟು ವರ್ಷ ಆಯಿತು ಸರ್ ಈ ಮನೆ ಕಟ್ಟಿ?
ಇದು ಈಗ 3.5 ವರ್ಷ ಆಗ್ತಿದೆಯಪ್ಪ, ಈಗ 3.5 ಇಯರ್ಸ್ ಈಗ ಮನೆ ಕಟ್ಟಿ 3.5 ಇಯರ್ಸ್ ಆಗಿದೆ ಈಗ.
ಹಾಂ ಹಾಂ ಓಕೆ. ಏನು ಸರ್ ಇದು ಯಾವುದೋ ಒಂದು ಚೌಟ್ರಿಗೆ ಬಂದಂಗಿದೆಯಲ್ಲ ಸರ್?
<laughs> ಹಾಂ, ಅದು ನೀವು ಹೇಳಿದ ಒಂಥರ ಕರೆಕ್ಟೇ.
ಹಾಂ, ಫಂಕ್ಷನ್ ಹಾಲು, ಚೌಟ್ರಿ. ಹಾಂ ಹಾಂ
ಎರಡು ಥರ ರೀಸನ್ ಇದಕ್ಕೆ. ಒಂದು, ಮನೆ ಕಟ್ಟಿದ್ವಿ, ಮನೆ ದೊಡ್ಡದಾಗಿದ್ದರೆ ಬೆಂಗಳೂರಿಂದ ಬಂದಿದ ತಕ್ಷಣ ಮನೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ, ಮನೆ ಒಳಗೆ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ, ಒರೆಸಿ ತೊಳೆದು ಗುಡಿಸಿ ಎಲ್ಲ ಮಾಡೋದು ಕಷ್ಟ ಆಗುತ್ತೆ, ಹೆಂಗೂ ಸುಸ್ತಾಗ್ಬಿಡ್ತಾರೆ.
ಹಾಂ ಹಾಂ
ಅದಕ್ಕೆ ಮನೆ ಚಿಕ್ಕದು ಮಾಡ್ಕೊಂಡ್ವಿ, ಹೊರಗಡೆ ದೊಡ್ಡದು ಮಾಡಿದ್ವಿ.
ಓಕೆ.
ಸೊ ನಮ್ಮ ಮಗಳು ಮದುವೆ ಆಗೋ ಟೈಮಲ್ಲಿ ಕೊರೋನಾಗೆ ರಿಸ್ಟ್ರಿಕ್ಷನ್ ಇತ್ತು, ಜನ ಜಾಸ್ತಿ ಸೇರಿಸ್ಕೋಬಾರ್ದು, ಮದುವೆ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ.
ಹಾಂ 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 ಹಾಂ
ಆ ಟೈಮಲ್ಲಿ ಬೈ ಚಾನ್ಸ್ ಆ ಥರ ಪ್ರಾಬ್ಲಮ್ ಇದ್ದರೆ ಇಲ್ಲೇ ಮದುವೆ ಮಾಡಿಸ್ಬಿಡೋಣ.
ಓಹೋ ಓ, ಚೌಟ್ರಿ ಹಾಲು ಇದೇ, ಚೌಟ್ರಿ ಹಾಲು ನಾನು ಹೇಳ್ದಂಗೆ ಅವಾಗಲೇ.
ಸೊ ಬಂದವರು ಒಂದು 50
ಹಾಂ
ಸೊ ಆ ಥರ ಏನಿ ಅದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ.
ಓಕೆ.
ಸದ್ಯ ದೇವ್ರ ದಯೆಯಿಂದ ಇಲ್ಲಿ ಬಂದು ಮದುವೆ ಮಾಡೋ ಪರಿಸ್ಥಿತಿ ಬರಲಿಲ್ಲ, ಬೆಂಗಳೂರಲ್ಲೇ ಮದುವೆ ಮಾಡಿದ್ವಿ.
ಹಾಂ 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 ಹಾಂ
ಈಗ ಇಲ್ಲಿ ಬರ್ತಾರೆ ನಮ್ಮ ಸ್ನೇಹಿತರು, ಅವರು ಇವರು, ಹಬ್ಬ ಎಲ್ಲ ಮಾಡ್ತೀವಿ.
ಹಾಂ
ಆ ಟೈಮಲ್ಲಿ ಇಲ್ಲಿ ಬಂದಾಗ ಒಂದು 50-60 ಜನ ಒಂದು ವಾರ ಉಳ್ಕೋತಾರೆ ಇಲ್ಲಿ.
ಹಾಂ ಸರ್.
ಸೊ 50-60 ಜನ ಉಳ್ಕೊಳ್ಳೋಕೆ ಏನೇನು ಬೇಕೋ ಎಲ್ಲ ಫೆಸಿಲಿಟಿ ಕೊಡ್ಕೋತೀವಿ. ಅಲ್ಲಿಂದ ಬೆಂಗಳೂರಿಂದ ಬಂದವರು ಸುಮಾರು ಜನ ಮನೆ ಒಳಗೆ ಹೋಗೋಕೆ ಇಷ್ಟಪಡಲ್ಲ, ಹೊರಗೆ ಇಲ್ಲೇ ನನಗೆ ಮಂಚ ಕೊಟ್ಬಿಟ್ಟು ಇಲ್ಲೇ ಮಲ್ಕೋತೀವಿ, ಒಂದು ಬೆಡ್ಶೀಟ್ ಕೊಟ್ಟರೆ ಸಾಕು.
ಹಾಂ. ಓ, ಮಂಚ ಇಲ್ಲೇ ಇದೆ. ಹಾಂ
ಹಾಂ, ಇದು ತಮಿಳ್ನಾಡಿಗೆ ಹೋಗಿ ಕಲ್ತ್ಕೊಂಬಂದ್ವಿ, ಇದು ಹಗ್ಗ ಹೆಂಗೆ ಕಟ್ಟೋದು ಅಂಥೇಳಿ.
ಹಾಂ ಹಾಂ
ಇದನ್ನು ರಾಜ ರಾಣಿ ಅಂತ ಹೇಳಿ ಕಟ್ಟಿಸಿದ್ವಿ ಇದು.
ಓಕೆ.
ಸೊ ಇದೊಂದು ಸೆಂಟ್ರಿಗೆ ಬರುತ್ತೆ, ಇದೊಂದು ಸೆಂಟ್ರಿಗೆ ವಾಪಸ್ ಹೋಗುತ್ತೆ.
ಹಾಂ
ಇದರಲ್ಲಿ ಮಲ್ಕೊಂಡಾಗ ನಿಮ್ಮ ಸ್ಪೈನಲ್ ಕಾರ್ಡ್ ರಿಲ್ಯಾಕ್ಸ್ ಆಗುತ್ತೆ ಅಂಥೇಳಿ ಬಂದವರೆಲ್ಲ ಮಲಗ್ತಾರೆ.
ಓಕೆ.
ಒಂದು 1 or 2 hours ಮಲಗಿ ಚೆನ್ನಾಗಿದೆ ಅಂತೇಳಿ ರಾತ್ರಿ ಕಿತ್ತಾಡ್ತಾರೆ.
ಹಾಂ ಹಾಂ.
ನನಗೆ ಬೇಕು ನಿನಗೆ ಬೇಕು ಇದ್ರಲ್ಲಿ ಮಲಗಬೇಕು ಅಂತೇಳಿ ಕಿತ್ತಾಡ್ತಾರೆ.
ಈ ಮಂಚಕ್ಕೆ ಹಾಂ ಒಂದೇನಾ ಇರೋದು?
ಒಂದು 2-3 ಮಾಡಿದ್ವಿ, ಬಟ್ ಇದು ಕಟ್ಟಲಿಲ್ಲ ಆಮೇಲೆ.
ಹಾಂ ಹಾಂ. ಓಕೆ.
ಯಾಕಂದರೆ ವಯಸ್ಸಾದವರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಇದರಲ್ಲಿ ಮಲಗಿಬಿಟ್ಟು ಎದ್ದಾಗ ಈಸಿಯಾಗಿ ಎದ್ದೇಳೋಕ್ಕಾಗಲ್ಲ, ಸ್ವಲ್ಪ ಒಳಗೋಗಿರುತ್ತೆ.
ಹಾಂ. ಹೌದು ಹೌದು.
ಅದಕ್ಕೊಂದು ನ್ಯಾಕಿದೆ ಹತ್ತ ಕಿಳಿಯೋದಕ್ಕೆ. ಇದ್ರಲ್ಲಿ ಕೂತ್ಕೊಂಡು ಅಂದರೆ ಕ್ರಾಸಾಗಿ ಕೂತ್ಕೋಬೇಕು, ಅಂದರೆ ಕೂತ್ಕೊಳ್ಳುವಾಗ ಇದ್ರ ಮೇಲೆ ಕೂತ್ಕೊಂಡು ಆಮೇಲೆ ಒಳಗೆ ಹೋಗ್ಬೇಕು.
ಹೆಂಗೆ? ಹಾಂ ಹಾಂ.
ಅದೇ ರೀತಿ ಎದ್ದೇಳಬೇಕು, ಫಸ್ಟ್ ಇದ್ರ ಮೇಲೆ ಕೂತ್ಕೊಂಡ್ಬಿಟ್ಟು ಆಮೇಲೆ ಸಪೋರ್ಟ್ ಕೊಟ್ಟು ಎದ್ದೇಳಬೇಕು.
ಆಮೇಲೆ ಬರಬೇಕು. ಓಕೆ.
ವಯಸ್ಸಾದವ್ರಿಗೆ ಕಷ್ಟ ಆಗುತ್ತೆ.
ಹಾಂ ಹೌದು. ಚೆನ್ನಾಗಿದೆ ಸರ್.
ಇದು ಮನೆ.
ಹ್ಞೂ.
ಒಂದು TV ಇದೆ, ಅದು ನ್ಯೂಸ್ ಗ್ಯೂಸ್ ನೋಡೋಕ್ಕಾಗ್ತೀವಿ, ಯೂಟ್ಯೂಬ್ ಮೂಲಕ ಕನೆಕ್ಟ್ ಮಾಡ್ಕೋತೀವಿ.
ಓಕೆ. ಹಾಂ ಹಾಂ
4 ಕಡೆ ಇಟ್ಕೋತೀವಿ ಟಿವಿನ.
ಹಾಂ.
ಅಂದರೆ TV ಜೊತೆಯಲ್ಲಿ ಕ್ಲ್ಯಾಂಪ್ ಒಂದು ಕೊಡ್ತಾರಲ್ವರ, ಒಂದು ಕ್ಲ್ಯಾಂಪ್ ಕೊಟ್ಟರು, ಅದೇ ಥರ ಒಂದು 4 ಕ್ಲ್ಯಾಂಪ್ ಮಾಡ್ಕೊಂಡ್ವಿ ನಾವೇ.
ನಾಲ್ಕು ಕಡೆ. ಹಾಂ ಹಾಂ.
ಇವಾಗ ಇಲ್ಲಿ ಬೇಕಾದ್ರೆ ನೇತಾಕ್ತೀವಿ, ಮನೆ ಒಳಗೆ ಬೇಕಾದ್ರೆ ನೇತಾಕ್ತೀವಿ, ಹೊರಗೆ ಬೇಕಾದ್ರೆ ಎಲ್ಲಿ ಬೇಕೋ ಜನ ಎಲ್ಲಿ ಕೂತ್ಕೊಂಡು ಮಾಡಬೇಕು ಅಂದ್ಕೋತಾರ.
ಓಹೋ. ಹಾಂ. ಓಹ್.
ಬನ್ನಿ, ಇದು ಮನೆ.
ಅದೊಂಥರ ಮೊಬೈಲ್ TV ಆಗ್ಬಿಟ್ಟೈತೆ, ಎಲ್ಲದರಲ್ಲಿಗೆ ಸರ್ವಿಸ್ ಕೊಡುತ್ತದು.
<laughs> Correct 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 correct.
ಹಾಂ ಹಾಂ.
ಇದು ಮನೆ. ಇದು ರೂಫು 12 ಫೀಟ್ ಮಾಡ್ಕೊಂಡಿದ್ದೀವಿ.
ಓಕೆ.
ಇಲ್ಲಿ ಮೇಲ್ಗಡೆ ಒಂದು 6-7 ಜನ ಮಲಗ್ತಾರೆ ಮಕ್ಕಳು ಆರಾಮಾಗಿ.
ಓ, ಚೆನ್ನಾಗಿದೆ ಸರ್.
ಹಾಂ, ಇದಕ್ಕೆ ಇದೊಂದು ಲ್ಯಾಡರು, ಫೋಲ್ಡಬಲ್ ಲ್ಯಾಡರ್ ಮಾಡ್ಕೊಂಡು ಯಾವಾಗ ಬೇಕೋ ಹತ್ಕೋತಾರೆ, ಮೇಲೆ ಹೋದ್ಮೇಲೆ ಫೋಲ್ಡ್ ಮಾಡಿ ಇಟ್ಬಿಡ್ತಾರೆ ಇದನ್ನು.
ಈ PGಲೆಲ್ಲ ಇರುತ್ತಲ್ಲ ಆ ಥರ ಚೆನ್ನಾಗಿದೆ.
ಹಾಂ, ಲಾಫ್ಟ್ ಥರ ಮಾಡಿದ್ದೀವಿ. ಪೂರ್ತಿ ಬೆಡ್ಡೆಲ್ಲ ಮೇಲೆ ಇಟ್ಕೊಂಡಿದ್ದಾರೆ ಹುಡುಗರು ಬಂದು ಪೂರ್ತಿ.
ಈಗ ನಾನು ಹತ್ಬೋದಾ?
ಹತ್ತಿ ಹತ್ತಿ ಹತ್ತಿ, ಏನು ತೊಂದರೆ ಇಲ್ಲ, ಹತ್ತಿ. ಹತ್ತಿ ಈಗ.
ಓಕೆ. ಚಳಿಗಾಲದಲ್ಲಿ ಮಲಗ್ಬೋದಲ್ಲ ಸರ್?
ಓ, ತುಂಬ ಚೆನ್ನಾಗಿರುತ್ತಪ್ಪ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಬೇಸಿಗೆಯಲ್ಲಿ ಕಷ್ಟ ಅನಿಸುತ್ತೆ.
ಆ ಕಡೆ ವಿಂಡೋ ಕೊಟ್ಟಿದ್ದೀವಿ ಬೇಸಿಗೆಯಲ್ಲಿ, ಒಳ್ಳೆ ಗಾಳಿ ಬರುತ್ತೆ.
ಹಾಂ ಹಾಂ. ಓಕೆ. ಇಲ್ಲೊಂದು 3 ಜನ ಮಲಗ್ಬೋದು.
ಚಿಕ್ಕದು. ಹಾಂ, ಇಲ್ಲಪ್ಪ, 6 ಜನ ಮಲಗ್ತಾರೆ ನಮ್ಮ ಮನೇಲಿ ಮಕ್ಕಳು. ಉದ್ದಕ್ಕೆ ತಲೆ ಇಲ್ಲಿ ಇಟ್ಕೋತಾರೆ, ಇಲ್ಲಿ ಪಕ್ಕ ಪಕ್ಕ ತಲೆ ಇಟ್ಕೋತಾರೆ, ಕಾಲು ಆ ಕಡೆ ಹಾಕ್ಬಿಡ್ತಾರೆ.
ಹಾಂ ಹಾಂ. ಹೌದೌದು. ಓ ಓಕೆ.
6 ಜನ ಮಲಗ್ತಾರೆ. ರಾತ್ರಿ ಹೊತ್ತು ನಾವೆಲ್ಲ ಮಲಗಿದ ಮೇಲೂ ಮೇಲೆ ಕೂತ್ಕೊಂಡು ಕಾರ್ಡ್ಸ್ ಗೀಡ್ಸ್ ಆಡ್ಕೋತಾರೆ.
6 ಜನ. ಓ
ಏನು ಹೌಸಿ ಹೌಸಿ ಅಂತಾರೆ, ಅವೆಲ್ಲ ಆಡ್ಕೋತಾರೆ ಅಲ್ಲಿ.
ಹಾಂ ಹಾಂ. ಓಕೆ. ಇದು ನಿಮ್ಮ ಕಿಚನ್.
ಹಾಂ, ಇದು ನಮ್ಮ ಕಿಚನ್ ಚಿಕ್ಕದು.
ಆಚೆ ಒಂದಿದೆ.
ಆಚೆ ಜನ ಜಾಸ್ತಿ ಆದಾಗ ನಾನ್ ವೆಜ್ ಮಾಡಿದಾಗ ಹೊರಗಡೆ ಮಾಡ್ಕೋತೀವಿ.
ಓಕೆ.
ಇದು ನಾವಿಬ್ಬರು, ನಾನು ನಮ್ಮ ಮಿಸಸ್ ಒಂದಿಬ್ಬರು ಬಂದಾಗ ಇಲ್ಲಿ ಚೊಕ್ಕಟ್ಟಾಗಿ ಮಾಡ್ಕೋತೀವಿ ಚಿಕ್ಕದಾಗಿ.
ಹಾಂ ಹಾಂ. ಓಕೆ ಸರ್. ಮಡಿಕೆ ನೀರು
ಹೌದಪ್ಪ, ಮಡಿಕೆ ನೀರ ಕುಡಿತೀವಿ.
ಇದು ಇಲ್ಲೇ ಬೆಳೆದಿದ್ದ?
ಹೌದಪ್ಪ, ಇಲ್ಲೇ ಸೌತೆಕಾಯಿ ಬೆಳೆದಿದ್ದು.
ಹಾಂ ಹಾಂ. ಇದು ನಾರ್ಮಲ್ ವೆರೈಟಿನ ಇಲ್ಲ ಚಿಕ್ಕ?
ಇಲ್ಲ ಇಲ್ಲ, ಇದ್ಯಾವುದೋ ಮಿಡಿ ಸೌತೆ ಅಂತ ಅವ್ರು ಯಾರು ಹಾಕ್ಕೊಂಡ್ರು, ನಾವು ಒಂದಷ್ಟು ಬೇದೊಂದು ಹಾಕ್ಕೊಂಡು ಸುಮ್ಮನೆ ನಮಗೆ ಬೇಕು ಅಂತ ತಗೋತಾ ಇದ್ದೀವಿ ಅಷ್ಟೇ.
ಹಾಂ.
ಇದು ಇನ್ನೂ ಚಿಕ್ಕದು ಬರುತ್ತೆ, ಇದು ದೊಡ್ಡದಾಯ್ತಿದ್ದು, ಬಟ್ ಅದು ನಮ್ಮ ತಿನ್ನೋಕ್ಕೆ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ.
ಇದಿಷ್ಟೇ ಬರುತ್ತೆ, ದೊಡ್ಡಾಗಲ್ಲ. ಇನ್ನೂ ಚಿಕ್ಕ ಬಲ್ಪ್. ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು ಹಾಲು, ಕಿಚನ್ನು, ಇದು ಬೆಡ್ರೂಮು.
ಹಾಂ.
ಬನ್ನಿ ಬೆಡ್ರೂಮಿಗೆ ಬನ್ನಿ.
ಓಕೆ.
ಬೆಡ್ರೂಮು. ಇದರಲ್ಲಿ ಈ ಗೋಡೆಗಳು ಯಾವುದು ಪ್ಲಾಸ್ಟಿಂಗ್ ಆಗಿಲ್ಲ. ನಿಮ್ಗೆ ಆ ಗೋಡೆನೂ ಅಷ್ಟೇ, ನೀವು ಹಿಂದೆ ನೋಡ್ತಿರೋ ಗೋಡೆನೂ ಪ್ಲಾಸ್ಟಿಂಗ್ ಆಗಿಲ್ಲ. ಕಲ್ಲು ನೋಡಿ ಗೊತ್ತಾಗುತ್ತೆ, ಸ್ವಲ್ಪ ನೀವೆನಸ್ ಗೊತ್ತಾಗುತ್ತೆ, ಕಲ್ಲು ವೇರಿಯೇಷನ್ ಗೊತ್ತಾಗುತ್ತೆ, ಸ್ವಲ್ಪ ವೇರಿಯೇಷನ್ ಗೊತ್ತಾಗುತ್ತೆ.
ಹಾಂ, ಹೌದು, ಸ್ವಲ್ಪ ಉಬ್ಬು ತಗ್ಗುಗಳು.
ಹಾಂ, ಪ್ಲಾಸ್ಟಿಂಗ್ ಮಾಡಿರೋದು ಇಲ್ಲಿಲ್ಲ, ಇಲ್ಲಿ ಇಲ್ಲಿ ಲಿಂಟಲ್ ಹಾಕಿದ್ದೀವಿ, ಇಲ್ಲಿ ಮೇಲ್ಗಡೆ ಮೋಲ್ಡ್ ಹಾಕಿದ್ದೀವಿ.
ಹಾಂ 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 ಹಾಂ. ಓಕೆ.
ಸೊ ಮೋಲ್ಡ್ಗೂ ಪ್ಲಾಸ್ಟಿಂಗ್ ಮಾಡಿಲ್ಲ. ಅಲ್ಲೂ ನಿಮ್ಗೆ ನೋಡ್ಬೋದು ಸೆಂಟ್ರಿಂಗ್ ಹೆಂಗೆ ಹೆಂಗಿದೆಯೋ ಹಂಗೆ ಹಂಗೆ.
ಈ ಲಿಂಟಲ್ಗೂ ಸಿಮೆಂಟ್ ಬಳಸಿದ್ದೀರಾ ತಾನೇ?
ಇದಕ್ಕೆ ಸಿಮೆಂಟ್ ಲಿಂಟ್ಲ್ ಹಾಕೋಕ್ಕೆ ಸಿಮೆಂಟು ಕಂಬಿ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ.
ಇದನ್ನು ಪ್ಲಾಸ್ಟಿಂಗ್ ಮಾಡಿದ್ದೀವಿ, ಆ ಲಿಂಟ್ಲ್ ಚೆನ್ನಾಗಿ ಕಾಣಬೇಕು ಅಂತ ಪ್ಲಾಸ್ಟಿಂಗ್ ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಅದು ಏನು ಮಾಡಿದ್ದೀವಿ, ಶೀಟ್ ಸೆಂಟ್ರಿಂಗ್ ಮಾಡಿದ್ಮೇಲೆ ಟಾರ್ಪಾಲ್ ತಂದು ಹಾಕ್ಬಿಟ್ಟು ಮೋಲ್ಡ್ ಹಾಕ್ಬಿಟ್ವಿ.
ಹಾಂ ಹಾಂ ಹಾಂ.
ಆಮೇಲೆ ಎಲ್ಲ ಹಾಕಿದ್ಮೇಲೆ ಟಾರ್ಪಾಲ್ ಬಿಚ್ಚಿಬಿಟ್ಟು ಅದಕ್ಕೆ ಪಟ್ಟಿ ಹಾಕಿ ಪೇಂಟ್ ಮಾಡಿಬಿಟ್ವಿ.
ಓಕೆ.
ಇದೊಂದು ಅಟ್ಯಾಚ್ಡ್ ಬಾತ್ರೂಮು.
ಬಾತ್ರೂಮ್. ಇದೆಲ್ಲ ಖರ್ಚಾಗಿರೋದು 7-8 ಲಕ್ಷ ಅಂತೀರಾ ನೀವು ಅಷ್ಟೇ?
ಹೌದಪ್ಪ ಹೌದಪ್ಪ,
ಇಷ್ಟೊಂದೆಲ್ಲ ಸೌಕರ್ಯವಾಗಿ ಮಾಡ್ಕೊಂಡಿದ್ದೀರಾ, 7-8 ಲಕ್ಷ ಖರ್ಚಾಗಿದೆ ಬರೀ ಮನೆಗೆ. ಹೊರಗಡೆ ನೀವೇನು ನೋಡ್ತೀರೋ ಅದು ಬಿಟ್ಟು.
ಮನೆಗೆ ಕರೆಕ್ಟ್. ಅದು ಎಕ್ಸ್ಟ್ರಾ ಅದು ಮಾಡ್ಕೊಂಡು ಅದು ನಾವೇ ಮಾಡಿಕೊಂಡು ಸ್ವಲ್ಪ ಕಡಿಮೆನೇ ಆಯಿತು ನಮಗೂ.
ಹಾಂ ಹಾಂ ಹಾಂ. ಓಕೆ ಸರ್, ಇಲ್ಲಿ 6 ಜನ ಮಲಗ್ಬೋದು, ಇಲ್ಲೊಂದು 6 ಜನ ಮಲಗ್ಬೋದು, ರೂಮಲ್ಲಿ ಒಂದು 4 ಜನ 5 ಜನ ಮಲಗ್ಬೋದು, ಇಲ್ಲೇ ಒಂದು 20 ಜನ ಮಲಗ್ಬೋದಲ್ಲ ಸರ್?
ಹ್ಞೂ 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 ಅಷ್ಟು ಹೇಳ್ತೀವಲ್ಲ, ಸಾಮಾನ್ಯವಾಗಿ ಇಲ್ಲಿ ಮಲಗಕ್ಕೆ ಇಷ್ಟಪಡ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಆ ಸೈಡಲ್ಲಿ ನೀವು ಆ ಕಡೆ ನೋಡಿದ್ದೀರಾ, ಆ ಕಡೆ ಅಲ್ಲಿ ಹೊರಗಡೆ ಒಂದು ಕಿಚನ್ ಮಾಡಿದ್ದೀವಿ.
ಹಾಂ, ಅದೇನೆ, ಅದು ನೋಡಿದೆ.
ಒಂದು 50-60 ಜನ ಬಂದರು ಇಲ್ಲಿ ಅಡುಗೆ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ ಇಲ್ಲಿ.
ಓ, ಕರೆಕ್ಟಾಗಿ ವಾಸ್ತು ಪ್ರಕಾರನೇ ಮಾಡಿದ್ದೀರಾ? ಸೂರ್ಯ ಉದಯ ಆಗುತ್ತೆ, ಅಗ್ನಿಮೂಲೆ ತಾನೇ ಇದು?
ಹೌದಪ್ಪ, ವಾಸ್ತು ಪ್ರಕಾರ ಮಾಡಿದ್ದೀವಿ. ಹೌದು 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 ಹೌದು. ಇನ್ನೊಂದು ಈ ಕಲ್ಲಿದೆಯಲ್ಲ, ಇದು ಸ್ಪೆಷಾಲಿಟಿ ಏನು ಅಂತಂದರೆ, ಗುದ್ಲಿ ಪೂಜೆ ಮಾಡಬೇಕು ಅಂತ ಫಸ್ಟು ಕೈ ಇದು ಹಾರೆ ಹಾಕಿದಾಗ ಈ ಕಲ್ಲು ಸಿಕ್ತು, ತಂದು ಹಂಗೆ ಇಟ್ಬಿಟ್ಟಿದ್ದೀನಿ ಅದನ್ನು ಮೂಲೆಗೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಮೊದಲು ಸಿಕ್ಕಿದ ಕಲ್ಲು ಉಂಡಿದ್ದು.
ಏನಕ್ಕೆ ಇಟ್ಟಿದ್ದೀರಾ?
ಏನೋ ಫಸ್ಟ್ ನಾನು ಹಾರೆಯಲ್ಲಿ ಒಂದು 3 ಹಾರೆಯಲ್ಲಿ ಹಾಕಪ್ಪ ಅಂತಂದ್ರು, ಪೂಜೆ ಮಾಡಿ ಹಾರೆ ಹಾಕ್ತೆ ಟೊಳ್ಳಂತು ಏನು ಅಂತ ನೋಡಿದ್ವಿ, ಈ ಕಲ್ಲು ಸಿಕ್ತು, ತಂದು ಇಟ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ಕೊಂಡ್ವಿ ಪಾಯ ತೋಡೋಕ್ಕೆ.
ಹಾಂ. ಅಲ್ಲ, ನಾವಾದರೆ ಈಗ ನಮ್ಮ ಧರ್ಮ, ನಾವು ಕಲ್ಲನ್ನು ಪೂಜೆ ಮಾಡ್ತೀವಿ, ಅದಕ್ಕೆ ಕುಂಕುಮ ಹಾಕ್ಬಿಟ್ಟು ಇದೇ ಶಿವ ಅಂದ್ಬಿಟ್ಟು ಪೂಜೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಗ ನಿಮ್ಮ ಧರ್ಮದಲ್ಲಿ ಅದಿಲ್ಲ, ನೀವು ಅದನ್ನು ನಂಬ್ತೀರಾ?
ಹಾಗೇನಿಲ್ಲ, ಹಾಗೆ ನಾನು ನಂಬ್ತೀವಪ್ಪ, ಶಿವ ಎಲ್ಲ ಕಡೆನೇ ಇದ್ದಾನೆ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಮಹಾದೇವ ಶಿವ ಅಂತ ಏನು ಕರಿತೀವಿ, ಅವ್ರಿಗೂ ಯೇಸು ಕ್ರೈಸ್ತಾಗೂ ನಾನು ಯಾವುದೇ ವ್ಯತ್ಯಾಸ ನೋಡ್ತಾ ಇಲ್ಲ.
ಓಕೆ. ಭೇದ ಭಾವ ಮಾಡಲ್ಲ.
ನನಗೆ ಶಿವ ಅಂದರೆ ಭಾಳ ಇಷ್ಟ. ಈಗ ಯೇಸು ಕ್ರೈಸ್ತ ಎಷ್ಟು ಇಷ್ಟನೋ ಅಷ್ಟೇ ಶಿವ ನನಗಿಷ್ಟ ನನಗೆ.
ಹ್ಞೂ ಹ್ಞೂ. ಹಾಂ. ಓಕೆ.
ಸೊ ನಮ್ಮ ತಂದೆ ನಮಗೆ ರಾಮಾಯಣ ಆಗ್ಬೋದು, ಮಹಾಭಾರತ ಆಗ್ಬೋದು, ಭಗವದ್ಗೀತೆ ಬಗ್ಗೆ ಆಗ್ಬೋದು, ನಮ್ಮ ತಂದೆ ಬಹಳ ನಮ್ಮ ಜೊತೆ ಎಲ್ಲ ಅದ್ರ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಹಾಂ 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 ಹಾಂ.
ಸೊ ನನ್ನ ಮಕ್ಕಳು ಈಗ ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ರಾಮಾಯಣ ಮಹಾಭಾರತ ಇದ್ರ ಬಗ್ಗೆ ಎಲ್ಲ ಪಾಠ ಬರುತ್ತಲ್ವ, ಅದರಲ್ಲಿ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಥವಾ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ ಅಂತ ಟೀಚರ್ಗಳಿಗೆ ಭಾಳ ಖುಷಿ ಆಗುತ್ತೆ.
ಹೌದು. ಹಾಂ ಹಾಂ. ಓಕೆ.
ನಿಮಗಿದು ಸಂಬಂಧಪಟ್ಟಿದ್ದಲ್ವಲ್ಲ, ಆದರೆ ಹೇಗೆ ಕಲ್ತ್ಕೊಂಡಿದ್ದೀರಾ ಅಂತ ಹೇಳಿ.
ಹಾಂ.
ಸೊ ನಾವು ಆ ಭೇದ ಭಾವ ನೋಡ್ತಾ ಇಲ್ಲ.
ಓಕೆ.
ನಮ್ಮಲ್ಲಿ ಇಲ್ಲಿ ಶುದ್ಧ ಬ್ರಾಹ್ಮಣರು ಬರ್ತಾರೆ, ಅವ್ರಿಗೆ ಸಪ್ರೇಟಾಗಿ ಒಂದು ರೂಮ್ ಮಾಡಿಬಿಟ್ಟಿದ್ವಿ, ಹಿಂದೆ ಮಾಡಿದ್ದೀವಿ, ನಿಮಗೆ ತೋರಿಸ್ತೀನಿ ಅದನ್ನು.
ಹ್ಞೂ ಹ್ಞೂ ಹಾಂ ಹಾಂ
ಅವ್ರು ಬಂದಾಗ ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆಲ್ಲ ಫೆಸಿಲಿಟಿ ಮಾಡಿಕೊಟ್ಬಿಟ್ಟಿದ್ದೀವಿ, ಅವರೇ ಬರ್ತಾರೆ.
ಹಾಂ ಹಾಂ.
ನಮ್ಮಲ್ಲಿ ನಾನ್ ವೆಜ್ ತಿನ್ನೋರು ಬರ್ತಾರೆ, ನಮ್ಮಲ್ಲಿ ಮುಸಲ್ಮಾನ್ ಸ್ನೇಹಿತರಿದ್ದಾರೆ, ಅವರು ಬಂದು ಹೋಗ್ತಾರೆ. ಸೊ ನಮ್ಮಲ್ಲಿ ಯಾವುದು ನಾವು ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಜಾತಿ ಇಲ್ಲ, ಧರ್ಮ ಇಲ್ಲ. ಈ ಜಾತಿ ಧರ್ಮ ಏನೂ ಇಲ್ಲದೆ ಪ್ರಕೃತಿ ಹೆಂಗಿರುತ್ತೆ ಹಂಗೆ ನಾವು ಇರಬೇಕು.
ಅಷ್ಟೇ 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 ಅಷ್ಟೇ.
ಹಾಂ ಹಾಂ
ಈಗ ಹೋದರೆ ಯಾರು ನೋಡಿದ್ರು ಸರ್ ಅಂತೀವಿ, ಮೇಡಮ್ ಅಂತೀವಿ.
ಹಾಂ ಹಾಂ.
ಹಳ್ಳಿಗೆ ಬಂದಿದ ತಕ್ಷಣ ಎಲ್ಲರೂ ಅಣ್ಣ ಅಂತೀವಿ, ಅಕ್ಕ, ದೊಡ್ಡವರಾಗಿರ್ಬೋದು ಚಿಕ್ಕ ಅಣ್ಣ ಅಕ್ಕ ಅಂತ ಕರಿತೀವಿ ಅಷ್ಟೇ.
ಅಷ್ಟೆ. ಇನ್ನು ಇದು ನಿಮ್ಮ ಸ್ಟಡಿ ಟೇಬಲ್ ಸರ್ ಇದು?
ಇಲ್ಲಿಗೆ ಬಂದಾಗ ಇಲ್ಲಿ ಬಂದಾಗ ಇಲ್ಲಿ ಓದ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಟೈಮ್ ಸಿಗುತ್ತಲ್ಲಪ್ಪ, ಓದ್ಕೋತೀವಿ.
ಹಾಂ ಹಾಂ ಹಾಂ
ಇಲ್ಲ ಅದೇ ಈ ಕಾಡಲ್ಲಿ ಮರಗಳು ಇಡಬೇಕು ಅಂತ ಐಡಿಯಾ ಮಾಡಿದ್ವಲ್ಲ, ಅದಕ್ಕೆ ಕೆಲವೊಂದು ಮರಗಳ ಬಗ್ಗೆ ಕೆಲವೊಂದು ಪುಸ್ತಕ ತಂದ್ಕೊಂಡಿದ್ದೀನಿ.
ಹಾಂ ಹಾಂ. ಹೌದೌದು. ಸಾಮಾನ್ಯ ಮರಗಳು, ಅರಣ್ಯ ನಿನಗೆ ಶರಣು. ಓಕೆ, ಇದು ಚೆನ್ನಾಗಿದೆ ಸರ್.
ಇದು ತುಂಬ ಚೆನ್ನಾಗಿದೆ, ಯಲ್ಲಪ್ಪ ಅವ್ರದ್ದು ತುಂಬ ಚೆನ್ನಾಗಿದೆ ಪುಸ್ತಕ.
ಹೌದು, ಓದಿದ್ದೀರಾ ಸರ್ ಇದು?
ಹಾಂ, ಅದು ಓದಿದ್ದೀನಪ್ಪ. ಅಡಿಕೆ ಬಗ್ಗೆ ನಿಮಗೆ ಗೊತ್ತಿರ್ಬೋದೇನೋ, ಇದು ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಅಡಿಕೆ ಒಳಗಿರುವಂಥ ಬೀಜ ಮಾತ್ರ ತಿಂತೀವಿ.
ಹಾಂ.
ಚೈನಾದವ್ರು ನೋಡಿ ಅದು ಸಿಪ್ಪೆ ಸಮೇತ ಸಿಪ್ಪೆ ತಿಂತಾರಂತೆ ಮೇಯ್ನಾಗಿ,
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಬಿಯರ್ ಮಾಡಿದ್ದಾರೆ.
ಟೋಟಲ್ ಪರಿಸರದ ಬಗ್ಗೆ ನೀವು ತಿಳ್ಕೊತಾ ಇರೋದೀಗ.
ಹೌದಪ್ಪ ಹೌದಪ್ಪ ಹೌದು. ಈಗ ಸದ್ಯಕ್ಕೆ ಟೆಕ್ನಿಕಲ್ ಬುಕ್ಸ್ ಎಲ್ಲ ಬಿಟ್ಬಿಟ್ಟೆ, ಈಗ ಟೆಕ್ನಿಕಲ್ ಬುಕ್ಸ್ ಎಲ್ಲ ಓದ್ತಾ ಇಲ್ಲ.
ಹಾಂ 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 ಹಾಂ.
ಈಗ ಪರಿಸರದ ಬಗ್ಗೆ, ಕೃಷಿ ಬಗ್ಗೆ, ಇಷ್ಟ್ರ ಬಗ್ಗೆ ಮಾತ್ರ ನೋಡ್ತಾ ಇದ್ದೀನಿ. ಹಸು ಒಂದು ನಮಗೆ ಈಗ ಸದ್ಯಕ್ಕೆ ಬೇಗ ಒಂದೆರಡು ನಾಟಿ ಹಸು ತಗೋಬೇಕು ಅನ್ನೋ ಆಸೆ ಇದೆ.
ತಿಳ್ಕೊಂಡು. ಹಾಂ ಹಾಂ. ಓಕೆ.
ಯಾವುದೊಂದು ಫ್ಯಾಮಿಲಿ ಸೆಟಪ್ ಮಾಡ್ತಾಯಿದ್ದೀವಿ, ಟ್ರೈ ಮಾಡ್ತಾಯಿದ್ದೀವಿ. ಆ ಫ್ಯಾಮಿಲಿಯವ್ರು ಬಂದರೆ ಒಂದೆರಡು ಹಸು ಹಾಕ್ಕೋಬೇಕು ಅನ್ನೋ ತುಂಬ <laughs> ಎಲ್ಲಿ ಬೇಕಾದ್ರೂ ಮಲಗ್ಬೋದು, ಇಲ್ಲಿ ಅವ್ರಿಗೆ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ ಅಂತ ಇಲ್ಲಿ ಬಂದು ಅವರು ಇಲ್ಲಿ.
ಹಾಂ ಸರ್, ಹೌದು. ಹಾಂ ಹಾಂ ಹಾಂ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಸರ್ ಮಲಗಕ್ಕೆ.
ಹೌದಪ್ಪ ಹೌದಪ್ಪ ಹೌದು. ಇದು ಎಲ್ಲರೂ ಬಂದು ಒಂದು 7-8 ಜನ ಕೂತ್ಕೊಂಡು ಆಡ್ತಾರೆ ಇದರಲ್ಲಿ ಉಯ್ಯಾಲೆ.
ಹಾಂ ಹಾಂ.
ಸ್ವಲ್ಪ ಹೆವಿಯಾಗೇ ಮಾಡಿದ್ದೀವಿ.
ನೀವೇ ಮಾಡಿಸಿರೋದಾ?
ಹೌದಪ್ಪ, ನಾವೇ ಮಾಡಿದ್ದು ನಾವೇ ಮಾಡಿದ್ದು ನಾವೇ ಮಾಡಿದ್ದು.
ಮಾಡಿರೋದು ನೀವೇ ಸರ್? ಸ್ವಲ್ಪ ಈ ಕೆಲಸಗಳೆಲ್ಲ ಗೊತ್ತಿದ್ರೆ ಮನೆಗೆ ಏನು ಬೇಕಾದ್ರೂ ಮಾಡ್ಕೋಬೋದಲ್ವಾ?
ಹ್ಞೂ ಹ್ಞೂ ಎಲ್ಲ ಮಾಡ್ಕೋದಪ್ಪ. ಇಲ್ಲ, ಮಕ್ಕಳಿಗೆ ಎಜುಕೇಷನ್ ಎಷ್ಟು ಮುಖ್ಯನೋ ಕೈ ಕೆಲಸ ಅಷ್ಟೇ ಮುಖ್ಯ.
ಹಾಂ, ಹೌದೌದು.
ಒಂದು ವೆಲ್ಡಿಂಗ್ ಮಾಡೋದು, ಲೇತಲ್ಲಿ ಸ್ವಲ್ಪ ಕೆಲಸ ಮಾಡೋದು, ಪ್ಲಂಬಿಂಗ್ ಸ್ವಲ್ಪ, ಎಲೆಕ್ಟ್ರಿಕಲ್ ಕೆಲಸ ಸ್ವಲ್ಪ ಎಲ್ಲ ಕಲ್ತ್ಕೋಬೇಕು.
ಹಾಂ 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 ಹಾಂ
ಇದ್ರಾಗ ಬೇಕಾಗೋ ಪ್ಲಂಬಿಂಗ್ ಎಲ್ಲ ನಾವೇ ಮಾಡ್ಕೊಂಡಿರೋದು.
ಹಾಂ.
ಒಂದ್ಸಲ ನಾವೇನೋ ಪ್ಲಂಬಿಂಗ್ ಮಾಡ್ಬೇಕಾ, ನಮ್ಮ ಮಗ ಸ್ವಲ್ಪ ತಪ್ಪು ಮಾಡಿ ಇಲ್ಲಿ ಜಾಯಿಂಟಿಗೆ ಗಮ್ ಹಾಕದೆ ಬಿಟ್ಬಿಟ್ಟಿದ್ದ. ಅದ್ರ ಒಳಗಡೆ ಒಂದು ಎಲ್ಬೋ ಇದೆ ಒಳಗಡೆ, ಅದಕ್ಕೆ ಗಮ್ ಹಾಕದೆ ಹಂಗೆ ಹಾಕ್ಬಿಟ್ಟಿದ್ದ, ಗೊತ್ತಿರಲಿಲ್ಲ ನಮಗೆ.
ಹ್ಞೂ ಹ್ಞೂ. ಓಕೆ. ಹಾಂ
ಮನೆಯೆಲ್ಲ ಫಿನಿಶ್ ಆಯಿತು, ಗೃಹಪ್ರವೇಶ ಆಯಿತು, ಎಲ್ಲ ಆಯಿತು. ನೋಡಿದ್ರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಹನಿ ಗೋಡೆಯಲ್ಲಿ ತೇವಾಂಶ ಬರೋಕ್ಕೆ ಶುರುವಾಯಿತು. ಆಮೇಲೆ ಎಲ್ಲಿ ಅಂತ ಹುಡುಕಿ ಇದನ್ನು ಕಿತ್ತಾಕಿ ಅದು ಗಮ್ ಹಾಕಿ ಅಂಟಿಸಿ ಇಷ್ಟು ಪ್ಲಾಸ್ಟಿಕ್ ಇಷ್ಟು ಮಾತ್ರ ಕಿತ್ತಾಕಿದ್ವಿ ಅಷ್ಟೇ. ಒಳಗಡೆ ಇದೆ, ಗೋಡೆ ಒಳಗಡೆ ಇರೋದು.
ಹಾಂ ಹಾಂ
ಅದಾಗಿ ಒಂದು 6 ತಿಂಗಳಿಗೆ ಆ ಮಾರ್ಕೇ ಇಲ್ಲ ನೋಡಿ. ನಾವು ಇದು ಸಿಮೆಂಟ್ ಹಾಕಿರೋದು ಗೊತ್ತಾಗ್ತಿದೆ ಹೊರತು ಇನ್ನೆಲ್ಲೂ ಕಾಣ್ತಿಲ್ಲ.
ಹಾಂ
ಸಿಮೆಂಟ್ ಇಷ್ಟಕ್ಕೆ ಮಾತ್ರ ಹಾಕಿರೋದಷ್ಟೇ ಈ ಕಿಟಕಿ ಸರೌಂಡಿಂಗಲ್ಲಿ. ಇಲ್ಲಿ ಸಿಮೆಂಟ್ ಹಾಕಿಲ್ಲ, ಪ್ಲಾಸ್ಟಿಂಗ್ ಆಗಿಲ್ಲ.
ಹಾಂ ಹಾಂ.
ಬರೀ ಈ ವೈಟ್ ಏನು ಕಾಣ್ತಿದೆ ನಿಮಗೆ ಅಷ್ಟು ಮಾತ್ರ ಪ್ಲಾಸ್ಟಿಂಗ್ ಮಾಡಿರೋದು.
ಹೌದು. ಹ್ಞೂ ಹ್ಞೂ ಹ್ಞೂ.
ನೀವು ನಾರ್ಮಲ್ ಇಟ್ಟಿಗೆ ಗೋಡೆ ಎಲ್ಲ ಆಗಿದ್ರೆ ಇಲ್ಲೆಲ್ಲ ಮಾರ್ಕ್ ಬಂದುಬಿಟ್ಟಿರೋದು. ಇಲ್ಲೆಲ್ಲ ಆ ನೀರು ಬಂದು ನಿಂತಲ್ಲ, ಒಂದು 6 ತಿಂಗಳು ನೀರಿತ್ತಲ್ಲ, ಆ ಮಾರ್ಕ್ ಬಂದಿರೋದು.
ಹೌದು
ಇಲ್ಲಿ ಮಾರ್ಕ್ ಬಂದಿಲ್ಲ ಇಲ್ಲಿ.
ಹೌದು.
ಇಲ್ಲಿ UPS ಅವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ.
ಇಲ್ಲಿ UPS ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ ಇಲ್ಲಿ. ಹಾಂ, ಇದು ನಿಮ್ಗೆ ಹೇಳಿಲ್ಲ, ಇದು ಹೇಳ್ತೀನಿ ನೋಡಿ. ಇದು ಮೀನು ಅಮೀಲ ಅಂತ ಕರೀತಾರೆ.
ಓಕೆ.
ಇದರಲ್ಲಿ ಮೀನಲ್ಲಿ ನಮಗೇನೆಲ್ಲ ವೇಸ್ಟ್ ಬರುತ್ತೆ, ಮೀನು ಕಟ್ ಮಾಡಿದಾಗ ನಾವು ತಿನ್ನೋದು ಬಿಟ್ಟು ತಲೆ ಗಿಲೆ ಬೇಡದೆ ಅದು ಎಲ್ಲ ಸಿಗುತ್ತಲ್ವ, ಅದನ್ನು ತಗೊಂಡು ಅದು ಎಷ್ಟು kg ಬರುತ್ತೋ ಅಷ್ಟೇ kg ಅದಕ್ಕೆ ಬೆಲ್ಲ ಹಾಕ್ತೀವಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ
ಹಾಕ್ಬಿಟ್ಟು ಮೀನು ಅಂತ ಹೇಳಿದ್ದೀನಿ, ವಾಸನೆ ನೋಡಿ, ಮೀನು ವಾಸನೆ ಬರುತ್ತಾ ಬೇರೆ ಬರುತ್ತಾ ಅಂತ
ಹ್ಞೂ ನೋಡೋಣ. ಏನಂತ ವಾಸನೆ ಬರ್ತಾಯಿದೆ.
ಒಳ್ಳೆ ಪರಿಮಳ ಬರ್ತಾ ಇದೆ. ಅಂದರೆ ಒಂಥರ ಸ್ವೀಟ್ ಸ್ಮೆಲ್ ಬರುತ್ತೆ ಅಲ್ವರ, ಜೇನು ಥರ ಅನಿಸುತ್ತೆ ನಿಮಗಿದು.
ಹೌದು. ಹಾಂ ಹಾಂ ಹಾಂ. ಹೌದೌದು.
ಸೊ ಆ ಮೀನಿನ ಕೆಟ್ಟ ಸ್ಮೆಲ್ ಎಲ್ಲ ಹೋಗ್ಬಿಟ್ಟು ಈ ಥರ ಆಗಿದೆ.
ಹ್ಞೂ
ಇದನ್ನು ನಾವು ಒಂದು 10 ಲೀಟ್ರಿಗೆ ಒಂದು 100 ml ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡ್ತೀವಿ.
ಹ್ಞೂ. ಓಕೆ.
ಪರ್ಟಿಕ್ಯುಲರ್ಲಿ ಈ ಹೂ ಕಟ್ಟುತ್ತಲ್ವ, ಹೂ ಬರೋ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ.
ಇದು ಒಂಥರ ಏನು ಹೇಳ್ತೀವಿ, ಹೂ ಬರೋ ಟೈಮಲ್ಲಿ ಸ್ಪ್ರೇ ಮಾಡ್ತೀವಿ.
ಹೂವು ಬರೋ ಟೈಮ್ನಲ್ಲಿ ಇದು ಯಾವುದೇ ಕ್ರಿಮಿನಾಶಕ ಕೀಟನಾಶಕ ಅಲ್ಲ,
ಅಲ್ವೇ ಅಲ್ಲ, ಇದು growth hormone, growth promoter, growth hormone ಅಷ್ಟೇ ಇದು.
growth promote. okay.
ಇದನ್ನು ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ
ಹೂವು ಬೀಳೋದು ಕಡಿಮೆ ಆಗುತ್ತೆ. ಈ ಮಾವಲ್ಲೆಲ್ಲ ಸ್ವಲ್ಪ ಹೂವು ಉದುರುತ್ತೆ ಅಂತ ಹೇಳ್ತಾರಲ್ವ, ಅದ್ರ ಪ್ರಮಾಣ ಕಡಿಮೆ ಆಗುತ್ತೆ.
ಹಾಂ
ಇನ್ನೊಂದು, ಈ ಸಿಹಿ ಸ್ಮೆಲ್ ಇದೆಯಲ್ಲ, ನಮಗೆ ಗೊತ್ತಾಗುತ್ತಲ್ಲ, ನಮಗಿಂತ ಈ ಚಿಕ್ಕ ಚಿಕ್ಕ ನೊಣ ಮತ್ತು ಬೇರೆ ಬೇರೆ ಕೀಟಗಳಿರುತ್ತವಲ್ಲ, ಅವಕ್ಕೆಲ್ಲ ತುಂಬ ಇಷ್ಟ ಆಗ್ತವೆ.
ಹಾಂ ಹಾಂ. ಓಕೆ.
ಅದು ತಾನಾಗಿ ಬಂದು ಇದು ಪರಾಗಸ್ಪರ್ಶ ಮಾಡಿಕೊಟ್ಟು ಹೋಗ್ಬಿಡುತ್ತೆ ಫ್ರೀಯಾಗಿ.
ಹಾಂ ಸರ್.
ಸೊ ನಮಗೆ ಕಾಯಿ ಕೊಟ್ಟೋ ಸಂಖ್ಯೆನೂ ಜಾಸ್ತಿ ಆಗ್ತದೆ.
ಈ ಸಲ ಮಾವು ಮಾರಿದ್ರಲ್ಲ 5 ವರ್ಷದಿಂದ.
ಇದೊಂದು 5 ವರ್ಷದಿಂದ ಮಾಡ್ತಾಯಿದ್ದೀನಿ, 5 ವರ್ಷದಿಂದ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ.
ಓಕೆ, ರಿಸಲ್ಟ್ ಚೆನ್ನಾಗಿ ಬರ್ತಾಯಿದೆ.
ಅದೇ ಥರ ಎಲ್ಲೋ ಒಂದು ಕಡೆ ಗಿಡ ಯಾವುದೋ ತುಂಬ ಹಸಿರಾಗಿದೆ, ಅದು ಯಾಕೋ ಸ್ವಲ್ಪ ಸೋತಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಎರಚ್ಕೊಡ್ತೀವಿ.
ಹಾಂ ಹಾಂ ಹಾಂ.
ಗಿಡದ ಮೇಲೆ ಹಾಕ್ಬಿಡ್ತೀವಿ, ಎಲೆಗಳ ಮೇಲೆ ಹಾಕ್ತೀವಿ.
ಓಕೆ.
ಸೊ ಸ್ವಲ್ಪ ಚಿಗುರ್ಕೊಳ್ಳುತ್ತೆ, ಚೇತರಿಸ್ಕೊಳ್ಳುತ್ತೆ.
ಅಂದರೆ ಈ ಮಾವು ತೋಟ ಮಾಡ್ತಿರೋರೆಲ್ಲ, ಮಾವಿನ ತೋಟ ಇರೋರೆಲ್ಲ ಕೆಮಿಕಲ್ ತಂದು ಹಾಕ್ತಾರೆ ಫ್ಲವರಿಂಗ್ ಟೈಮ್ನಲ್ಲಿ.
ಹೌದು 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 ಹೌದು, ಸ್ಪ್ರೇ ಮಾಡ್ತಾರೆ.
ಆ ಟೈಮ್ನಲ್ಲಿ
ನಾವು ಇದೊಂದೇ ಮಾಡೋದು, ಇನ್ಯಾವುದು ಮಾಡಲ್ಲ.
ಇದಾಕಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಹೌದು ಹೌದು ಹೌದು, ನನಗೆ ಬರ್ತಾ ಇದೆಯಪ್ಪ, ಈಗವರೆಗೂ ನನಗೇನು ತೊಂದರೆ ಆಗಿಲ್ಲ.
ಓಕೆ, ಇದನ್ನು ಮಾಡ್ಬೋದು ಕಡಿಮೆ ಖರ್ಚಲ್ಲಿ.
ಮಾಡ್ಬೋದು, ಏನೂ ಕೆಲಸ ಇಲ್ಲ.
ಹಾಂ,
ಈ ಬೆಂಗಳೂರು ಸಿಟಿಯಲ್ಲಿ ಮೀನು ತೊಗೊಳ್ತೀವಲ್ಲ, ಭಾನುವಾರ ಸಂಜೆ ಹೋಗಿ ಒಂದು ಡ್ರಮ್ ತೊಗೊಂಡೋಗಿ ಸ್ವಲ್ಪ ಕೊಡಪ್ಪ ಅಂತಂದರೆ ಎಷ್ಟು ಬೇಕೋ ತುಂಬಿಸ್ಕೊಂಡು ಹೋಗು ಅಂತಾನೆ.
ಹೌದು. ಹ್ಞೂ ಹ್ಞೂ. ಇವತ್ತು ನಾನು ಸ್ಪ್ರೇ ಮಾಡಬೇಕು ಅಂದರೆ ಇದು ಎಷ್ಟು ತಿಂಗಳಿಂದನೇ ತಯಾರು ಮಾಡ್ಕೊಂಡಿರಬೇಕು?
ಇದು 21 ದಿನ ಮುಂಚೆ ಹಾಕಬೇಕು, 21 ದಿನ ಮುಂಚೆ ಹಾಕಬೇಕು.
21 ದಿನಕ್ಕೆ. ಹಾಂ ಹಾಂ.
ನಾವು ದೊಡ್ಡ ಡ್ರಮ್ಮಲ್ಲಿ ಮಾಡಿದ್ವಿ, ಇದು ಲಾಸ್ಟ್ ಲಾಸ್ಟ್ ಇಲ್ಲಿ ಉಳಿಸ್ಕೊಂಡಿದ್ದೀನಿ. ಏನು ಮಾಡಬೇಕು, ದೊಡ್ಡ ಡ್ರಮ್ಮಲ್ಲಿ ಹಾಕಿದಾಗ ಎಲ್ಲ ಹಾಕಿ ಮುಚ್ಚಿಬಿಟ್ಟು ಒಂದು ದಿನ 2 ದಿನ ಆದಮೇಲೆ ಸ್ವಲ್ಪ ಉಬ್ಬುತ್ತೆ. ಆವಾಗ ಸ್ವಲ್ಪ ಪೂರ್ತಿ ಓಪನ್ ಮಾಡಬೇಕು, ಸ್ವಲ್ಪ ಓಪನ್ ಮಾಡಿ ಗಾಡಿ ಹೋದ ತಕ್ಷಣ ಮತ್ತೆ ಕ್ಲೋಸ್ ಮಾಡಬೇಕು.
ಅಲ್ಲ ಸರ್, 21 ದಿನ ಸಾಕ ಇದು ತಯಾರಾಗೋಕ್ಕೆ?
ಸಾಕು. ಹೌದು ಹೌದು, ಕರಗುತ್ತೆ.
ಎಲ್ಲ ಕರ್ಗೋಗ್ಬಿಡುತ್ತೆ ಮೀನೆಲ್ಲ?
ಈ ಥರ 1 2 ಆಗಿರುತ್ತೆ ನೋಡಿ, ಈ ಥರ 1 2 ಆಗಿರುತ್ತೆ.
ಹಾಂ ಹಾಂ. ಅಲ್ಲ, ಪೂರ್ತಿ ಕರಗಬೇಕು ತಾನೇ ಅದು?
ಇಲ್ಲ, ಇಷ್ಟು ಸಾಕು, ಪೂರ್ತಿ ಕರಗಿ ಪೌಡ್ರ್ ಆಗಿಬಿಡಲ್ಲ ಅದು.
ಅಂದರೆ ಮೀನು ಹೋಗಿ ಬೀಳುತ್ತೆ ಕೆಳಗಡೆ ಭೂಮಿ.
ಇಲ್ಲ ಇಲ್ಲ ಇಲ್ಲ, ನಾವು ಇದನ್ನು ಫಿಲ್ಟ್ರ್ ಮಾಡಿ ತೊಗೋತೀವಿ. ಇದನ್ನು ಫಿಲ್ಟ್ರ್ ಮಾಡಿ ಬರೀ ಒಂದು 100 ml 10 litre ನೀರಿಗೆ ಇದು ಸ್ಪ್ರೇಯರ್ ಮಿಷಿನ್ ಬರುತ್ತಲ್ಲ, ಅದರಲ್ಲಿ ಹಾಕ್ಕೋತೀವಿ.
ಫಿಲ್ಟ್ರ್ ಮಾಡ್ತೀರಾ? ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಫಿಲ್ಟ್ರ್ ಮಾಡಿನೇ ಹಾಕ್ಬೇಕಿಲ್ಲ, ಕಟ್ಕೊಳ್ಳೋದು ನಾಜಲ್ಲಿ ಕಟ್ಕೊಳ್ಳುತ್ತೆ.
ಹೌದೌದು ಹೌದು.
ಇದರಲ್ಲಿ ಕೆಲವೊಂದು ವೇಸ್ಟ್ ಎಲ್ಲ ಉಳ್ಕೊಳ್ಳುತ್ತೆ. ಒಂದು 3-4 ಸಲ ಬೇಕಾದ್ರೆ ಯೂಸ್ ಮಾಡ್ಕೊಂಡು ಮತ್ತೆ ಮತ್ತೆ ಅದಕ್ಕೆ ಫ್ರೆಶ್ ಆ್ಯಡ್ ಮಾಡಿ ಮಾಡ್ಕೋಬೋದು.
ಉಳ್ಕೊಳ್ಳುತ್ತೆ. ಹಾಂ ಹಾಂ.
ಆಮೇಲೆ ಬೇಕಾದ್ರೆ ಬೀಸಾಕ್ಬೋದು ಇದನ್ನು.
Okay sir.
ಇದನ್ನು ಬೀಸಾಕೋದು ಅಂತಂದರೆ ಕೇರಳ ಕಡೆ ತೆಂಗಿನ ಸಸಿ ಇರುತ್ತಲ್ವ, ಅದು ಸರೌಂಡಿಂಗಲ್ಲಿ ಒಂದು ಸ್ವಲ್ಪ ಪಾಚಿ ಥರ ಮಾಡ್ತಾರೆ, ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ, ಅದು ವೇಸ್ಟ್ ಆಗೋದಿಲ್ಲ.
ಹಾಂ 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 ಓಕೆ, ಇದು fish amino acid ಆಯಿತು.
Fish amino acid ಇಲ್ಲ, ಇನ್ಯಾವುದಿಲ್ಲಪ್ಪ.
ಬೇರೆ ಯಾವ ರೀತಿಯೂ ಕೊಡಲ್ವಾ ನೀವು?
ಗ್ರೋತ್ ಪ್ರಮೋಟರ್ ಇದೊಂದೇ ನಾವು ಕೊಡ್ತಾರೆ, ಇದೊಂದೇ.
ಇದೊಂದೇ ಫಿಶ್ Amino acid.
ಹಾಂ, ಇದು ಜೀವಾಮೃತ, ಇವೆರಡು ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ.
ಹಾಂ ಹಾಂ ಓಕೆ ಸರ್.
ಬನ್ನಿ ಮೇಲೆ ಹೋಗೋಣ ಬನ್ನಿ, ಅಥವಾ ಹಿಂದೆ ಮನೆ ನೋಡುತ್ತೀರಾ?
ಹಾಂ, ಮೇಲೆ.
ಹಿಂದೆ ಬನ್ನಿ, ಹಿಂದೆ ನೋಡ್ಕೊಂಬರೋಣ.
ಹಾಂ, ಬನ್ನಿ ಹಿಂದೆ ಒಂದು ಸಲ ನೋಡೋಣ.
ಇವರು ನಮ್ಮ ಸ್ನೇಹಿತರು ಮಲ್ಲಿಕಾರ್ಜುನ್ ಅಂತ ಹೇಳಿ.
ಹಾಂ ಹಾಂ
ಇದು ಆ ಗ್ರಿಲ್ಲಲ್ಲೇ ಸುಮ್ಮನೆ ಪೈಪುಗಳಲ್ಲಿ ಕೆಳಗೆ ಬಿಸಾಕಿರ್ತಾರೆ ಅಂತ ಹೇಳಿ ಗ್ರಿಲ್ಲಲ್ಲೇ ಈ ಥರ ಏನು ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಈಗ ಹೊರಗಡೆಯವ್ರಿಗೆ ಯಾರಿಗೂ ಈಗ ಅಲವಿಲ್ಲ, ಅಂದರೆ ಸದ್ಯಕ್ಕೆ ಕಮರ್ಷಿಯಲ್ ಅಂತ ಅಲ್ಲ.
ಕಮರ್ಷಿಯಲಾಗಿ ಯೂಸ್ ಮಾಡಿಲ್ಲ, ಇದರಿಂದ ₹1 ಸಂಪಾದನೆ ಮಾಡಿಲ್ಲ.
ಈಗ ಯಾರು ಬಂದು ಇಲ್ಲಿ ಉಳ್ಕೊಳಕ್ಕಾಗಲ್ಲ, ನಿಮ್ಮ ಫ್ಯಾಮಿಲಿ ಬಂಧು ಬಳಗ ಅಷ್ಟೇ.
ನಮ್ಮ ಫ್ಯಾಮಿಲಿ ನಮ್ಮ ಫ್ರೆಂಡ್ಸು ಬಂದು ಉಳ್ಕೋತಾರೆ. ಹೌದು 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 ಹೌದು. ಈಗ ಜನ ಜಾಸ್ತಿ ಆದಾಗ ಇಲ್ಲಿ ಎರಡು ಎಕ್ಸ್ಟ್ರಾ ಎರಡು ವಾಶ್ರೂಮ್ಸ್ ಹಾಕ್ಕೊಂಡಿದ್ದೀವಿ, ಟಾಯ್ಲೆಟ್ ವಾಶ್ರೂಮ್ ಹಾಕ್ಕೊಂಡಿದ್ದೀವಿ.
ಅಕಸ್ಮಾತ್ ಬೇರೆ. ಹಾಂ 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 ಹಾಂ
ಒಂದು ಇಂಡಿಯನ್ನೇ ಹಾಕ್ಕೊಂಡ್ಬಿಟ್ಟಿದ್ದೀವಿ ಒಂದು.
ಓಕೆ.
ಇನ್ನು ವಯಸ್ಸಾದವ್ರಿಗೆ ಅದು ಆಗಲ್ಲ ಅಂಥೇಳಿ ಇದೊಂದು ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ.
ಇದು ಹೊರಗಡೆಯಿಂದ ಬರೋರಿಗೆಲ್ಲ ಯೂಸ್ ಆಗುತ್ತೆ ಇಲ್ಲಿ ಜನ ಜಾಸ್ತಿ ಆದಾಗ.
ಈಗ ನಿಮ್ಗೇನಾದ್ರು ಫಾರ್ಮ್ ಟೂರ್ ಥರ ಮಾಡಿ ಆ ಥರ ಏನಾದ್ರು ಪ್ಲ್ಯಾನ್ ಇದೆಯಾ?
ಹಾಂ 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 ಮಾಡಬೇಕು ಅಂತಿದೆ. ಒಂದು ಸಲ ಮಾತ್ರ ಪ್ಲಕ್ಕಿಂಗ್ ಟೂರ್ ಆಗಿದೆ, ಮ್ಯಾಂಗೋ ಪ್ಲಕ್ಕಿಂಗ್ ಟೂರ್ ಆಗಿದೆ.
ಓಕೆ. ಓ, ಹಣ್ಣು ಬಿಟ್ಟಿದಾಗ ನೀವು ತಿನ್ಬೋದು.
ಸೊ ಹಣ್ಣು ಬಿಟ್ಟಿದಾಗ ಅವರೇ ಬಂದು ಕಿತ್ಕೊಂಡು ಹೋಗಿ ಅಲ್ಲಿ ಅಲ್ಲೇ ತಿಂದಿದ್ದಾರೆ.
ಹಾಂ ಹಾಂ
ತೊಗೊಂಡೋಗೋರು ತೂಕ ಹಾಕಿ ಇಷ್ಟು ದುಡ್ಡು ಅಂತ ಕೊಟ್ಟು ಹೋಗಿದ್ದಾರೆ. ಬನ್ನಿ ಒಳಗೆ ಬನ್ನಿ. ಇದು ನಮ್ಮ ಸ್ನೇಹಿತರು ಕೆಲವರು ನಾನ್ ವೆಜ್ ಇವೆಲ್ಲ ಇಷ್ಟಪಡಲ್ವಲ್ಲ, ಅವ್ರಿಗೆ ಅಂತ ಮಾಡಿದ್ದೊಂದು.
ಹಾಂ ಹಾಂ ಓಕೆ.
ತುಂಬ ಮಡಿ ಅಂತ ಅಲ್ಲಿ ನೋಡಿಕೊಂಡು ತುಂಬ ಶಾಸ್ತ್ರೋಕ್ತವಾಗಿರ್ತಾರೆ, ಅವ್ರಿಗೆ ಇದೊಂದು ಫೆಸಿಲಿಟಿ ಮಾಡಿಕೊಟ್ಟಿದ್ದೀವಿ.
ಹಾಂ
ಇಲ್ಲಿ ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಕಿಚನ್ನು,
ಹಾಂ ಹಾಂ
ಅವ್ರಿಗೇನು ರೇಷನ್ ಬೇಕು, ಏನು ಪಾತ್ರೆಗಳು ಬೇಕು, ಗ್ಯಾಸ್ ಎಲ್ಲ ಇಲ್ಲಿ ಕೊಟ್ಬಿಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹೌದು.
ಇದು ಇಷ್ಟು ಎತ್ತರದಲ್ಲಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಶೆಕೆ ಗಿಕೆ ಏನೂ ಆಗೋದಿಲ್ಲ. ಎತ್ತರ ಇದೆ, ಒಳ್ಳೆ ಎತ್ತರ ಕೊಟ್ಟಿದ್ದೀವಿ, ಹೈಟ್ ಕೊಟ್ಟಿದ್ದೀವಿ, ಎರಡು ಕಿಟಕಿ ಕೊಟ್ಟಿದ್ದೀವಿ.
ಹಾಂ ಹಾಂ ಹೌದು.
ಇದರಲ್ಲಿ ಅಟ್ಯಾಚ್ ಟಾಯ್ಲೆಟು ಇದೆ ಇದರಲ್ಲಿ ಬಂದವ್ರಿಗೆ.
ಹ್ಞೂ ನಿಮಗಿದೆಲ್ಲ ಸೇರಿನೇ 10 ಲಕ್ಷ ಅಂದ್ಕೊಳ್ಳಿ ಮನೆಗೆ.
ಹೌದು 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 ಹೌದು.
ಅಕಸ್ಮಾತ್ ನಾವು ಮಾಡಿದ್ರೆ ಬೇರೆಯವ್ರಿಗೆ ಲೇಬರ್ ಕೊಟ್ಟು ಮಾಡಿಸ್ತೀನಿ ಅಂದರೆ ಒಂದು 15 ಲಕ್ಷ ಆಗುತ್ತಾ?
ಇನ್ನೊಂದು ನನ್ನ ಪ್ರಕಾರ 15 ಲಕ್ಷ ಆಗ್ಬೋದು, 15 5 ಲಕ್ಷ ಅಂತ ಆಗುತ್ತೆ.
15 ಲಕ್ಷ ಅಂದ್ಕೊಳ್ಳಿ. ಹಾಂ ಹಾಂ ನೋಡಿ, ಬೆಳಿಗ್ಗೆ ತಾನೇ ಶೇವ್ ಮಾಡ್ಕೊಂಡಿದ್ದೀರಲ್ವ ನೀವು?
ಎಲ್ಲ ನೀವೇ ಮಾಡಿಸ್ತೀರಾ ಅಂದರೆ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೆಂಗೆ ಕಂಡಿಡ್ದೆ? ಅಲ್ಲ, ಇಷ್ಟೊಂದು ಫ್ಯಾನ್ ಯಾಕೆ ಹಾಕಿದ್ದೀರಾ ಸರ್? ತೋಟದಲ್ಲಿ ಮೊದಲನೇದಾಗಿ ಫ್ಯಾನ್ ಅವಶ್ಯಕತೆ ಕಡಿಮೆ.
ಫ್ಯಾನ್ ಅವಶ್ಯಕತೆ ಕಡಿಮೆ ಇದೆ ಈಗ. ಫ್ಯಾನ್ ಹಾಕಿದ್ಮೇಲೆ ಗೊತ್ತಾಯ್ತು ಬೇಕಾಗಿಲ್ಲ ಇಷ್ಟು ಅಂತ.
ಹಾಂ, ಸುಮಾರು ಒಂದು 10 ಫ್ಯಾನ್ ಹಾಕ್ಬಿಟ್ಟಿದ್ದೀರಲ್ವಾ?
ಮನೆ ಕಟ್ಟೋ ಟೈಮ್ ಎಲ್ಲ ಹಾಕ್ಸ್ಬಿಟ್ವಿ. ಹೌದು ಹೌದು, ಹಾಕಿದ್ದೀವಿ, ಹೌದು ಫ್ಯಾನ್ ಹಾಕಿದ್ದೀವಿ. ಆಮೇಲೆ ಅನ್ನಿಸ್ತು ಹಾಕ್ಬಾರ್ದಿತ್ತೇನೋ, ಅದೊಂದು 10,000 ಉಳ್ಕೋತಾ ಇತ್ತು ಅಂತ.
ಹಾಂ ಹಾಂ ಹೌದು.
ಇದು ಒಂದು ರೂಮು.
ಹಾಂ ಹಾಂ
ಕೆಲವರು ಏನು ಬೇಡ ನನಗೆ, ನಾನು ನೆಮ್ಮದಿಯಾಗಿ ಒಂಟಿಯಾಗಿರ್ತೀನಿ ಅಂತ ಗೆಸ್ಟ್ ಬರ್ತಾರಲ್ಲ, ಅವರಿಗೆ ರಿಸರ್ವ್ಡ್ ಅಂತ ಕರೀತಾರೆ ಅವ್ರನ್ನ.
ಹಾಂ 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 ಓಕೆ.
ಅಂಥವ್ರಿಗೆ ಈ ರೂಮ್ ಕೊಟ್ಬಿಡ್ತೀವಿ, ರಿಸರ್ವ್ ಆಗಿರಪ್ಪ ಅಂಥೇಳಿ.
ಅವರಾಗಿ ಕೆಳಗೆ ಬಂದು ಮಾತಾಡ್ಸಿದ್ರೆ ಮಾತಾಡಿಸ್ಬೋದು.
ಹಾಂ ಓಕೆ.
ಇಲ್ಲಿ ಬಂದು ಸುಮ್ಮನೆ ನಾನಾಗಿ ಇರ್ತೀನಿ, ನನಗೆ ಏನು ಏಕಾಂತ ಬೇಕು ಅಂತ ಬಯಸೋರಿಗೆ ಇದೊಂದು ಕೊಟ್ಬಿಡ್ತೀವಿ ಅವ್ರಿಗೆ.
ಹಾಂ ಹಾಂ. ಓ
ಊಟ ತಿಂಡಿ ಕಳಿಸ್ಕೊಟ್ಬಿಡ್ತೀವಿ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ಸರ್. ಒಂದು ರೂಮು, ಅಟ್ಯಾಚ್ ಬಾತ್ರೂಮು
ಒಂದು ಅಟ್ಯಾಚ್, ಒಂದು ನಾರ್ಮಲ್ ಒಂದು ಹೋಟ್ಲ್ಗೆ ಹೋದಾಗ ಒಂದು ರೂಮ್ ಎಷ್ಟಿರುತ್ತೆ, ಸಿಂಗಲ್ ರೂಮು ಅಷ್ಟೇ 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 ಅಷ್ಟೇ.
ಅಷ್ಟು ಅಷ್ಟು ಎಷ್ಟಿರುತ್ತೆ? ಹೌದು.
ಆಮೇಲೆ ಇದರಲ್ಲಿ ನಿಮಗೆ ಆಲ್ ರೌಂಡ್ ಓಡಾಡ್ಬೋದು,
ಹಾಂ, ಸುತ್ತ ಓಡಾಡ್ಬೋದಾ?
ಸುತ್ತ ಆಲ್ ರೌಂಡ್ ಓಡಾಡ್ಬೋದು.
ಓಕೆ.
ಆಮೇಲೆ ಏಣಿ ಹಾಕಿ ಟ್ಯಾಂಕಿಗೆ ಒಂದೆರಡು ಸಲ ಹೋಗ್ತಾ ಇದ್ವಿ ನಾವು.
ಹಾಂ.
ಇಲ್ಲಿ ಏಣಿ ಹಾಕಿದ್ವಿ, ಇಲ್ಲಿ ಟ್ಯಾಂಕಲ್ಲಿ ನೀರಿದೆಯಾ ಇಲ್ವಾ ಅಂತ ನೋಡ್ಕೋತಾ ಇದ್ವಿ.
ಹ್ಞೂ ಹ್ಞೂ. ಓಕೆ.
ಒಂದ್ಸರಿ ನಮ್ಮ ಮಗಳು ಮೇಲೆ ಹೋಗಿ ನೋಡಿಕೊಂಡು ಫೋಟೋ ಎಲ್ಲ ತಂದು ಅಮ್ಮನಿಗೆ ತೋರಿಸಿದ್ಲು. ನಮ್ಮ ಅಮ್ಮನಿಗೆ, ಮೇಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಊರು ಅಂತ.
ಹಾಂ, ಹೌದು, ನಾವು ಒಂದು ಸಲ ನೋಡೋಣ.
ನಮ್ಮಮ್ಮ ನಾವು ಹತ್ತಕ್ಕಾಗಲ್ವಲ್ಲೋ ಅಂತಂದರು.
ಹಾಂ.
ಸರಿ ಬಾರಮ್ಮ, ನಿನಗೆ ಸ್ಟೇರ್ ಕೇಸ್ ಮಾಡಿಕೊಡ್ತೀನಿ ಅಂತ ಹೇಳಿ ಇದೊಂದು ಸ್ಟೇರ್ ಕೇಸ್ ಮಾಡಿಕೊಟ್ಟೆ.
ಓಕೆ. ಓ, ಇದು ತಾಯಿ ಆಸೆಗೆ ಮಾಡಿರುವಂಥ ಸ್ಟೇರ್ ಕೇಸ್, ತಾಯಿ ಆಸೆ ಪೂರೈಸಲು.
ಹೌದು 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 ಹೌದು
ಹಾಂ ಸರ್, ನಿಮ್ಮ ಇಡೀ ತೋಟ ನೋಡ್ಬೋದಲ್ಲ, ಇಡೀ ಊರನ್ನೇ ನೋಡ್ಬೋದು.
ಹೌದು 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 ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು.
ಇದು ಎತ್ತಿನೊಳೆ ಚಾನಲ್ ಹೋಗ್ತಾ ಇರೋದು ಇಲ್ಲಿ.
ಓಹೋ, ಅಂದರೆ ನೀರಿಗೆ ನಿಮ್ಗೇನು ಹಂಗಾರೆ ತೊಂದರೆ ಇರೋಲ್ಲ,
ಅದು ಗೊತ್ತಿಲ್ಲಪ್ಪ, ಎತ್ತಿನೊಳೆ ಚಾನಲ್ ನಾವು ನಮಗೆ ನೀರು ಸಿಗುತ್ತಾ ಗೊತ್ತಿಲ್ಲ, ಅದು ಗೊತ್ತಿಲ್ಲಪ್ಪ ನಮಗೆ.
ನೀವು ಬಳಸ್ಕೋಬೋದೋ ಏನೋ ಗೊತ್ತಿಲ್ಲ. ಹಾಂ ಹಾಂ. ಅಲ್ಲ, ನಿಮ್ಗೆ ಇಲ್ಲಿ ಬೋರಲ್ಲೇ ಚೆನ್ನಾಗಿ ನೀರು ಸಿಕ್ಕಿದೆ ಅಂತೀರಾ?
ನಮಗೆ ಒಳ್ಳೆ ನೀರಿದೆ ನೋಡಿ. ಮೊದಲು ಸ್ಟೇರ್ ಕೇಸ್ ಇಲ್ಲಿ ಏಣಿ ಇಲ್ಲ ಹಾಕಿದ್ದು, ಇವಾಗ ಇದು ಈ ಥರ ಮಾಡಿ ಇದು ಸ್ವಲ್ಪ ತೆಗಿಬೇಕು, ರೆಡಿ ಮಾಡಬೇಕಿತ್ತು, ಸ್ವಲ್ಪ ಸರಿ ಮಾಡಬೇಕಿದು.
ಹಾಂ ಹಾಂ. ಸರ್, ನಿಮಗೆ ಊರು ಚೆನ್ನಾಗಿ ಕಾಣುತ್ತೆ ಅನ್ನೋದ್ರಕ್ಕಿಂತ ಈ ಕಾಡು ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ನೋಡಿ.
ಹೌದಪ್ಪ, ಹಾಂ, ಕಾಡು ಚೆನ್ನಾಗಿ ಕಾಣುತ್ತೆ. ಹೌದು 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 ಹೌದು. ಅಲ್ಲಿ ಕೆರೆ ಕಾಣ್ತಿದೆ ನೋಡಿ ಅಲ್ಲಿ.
ಹಾಂ ಹಾಂ ಹಾಂ.
ಆ ಕೆರೆಯಲ್ಲೇ ನಮ್ಮ ಸ್ನೇಹಿತರು ಬೋಟ್ ತೆಪ್ಪೆ ಇಟ್ಕೊಂಡಿದ್ದಾರೆ.
ಓಕೆ,
ಮಕ್ಕಳು ಬಂದರೆ ಬೋಟಿಂಗ್ ಮಾಡ್ತಾರೆ.
ಒಳ್ಳೆ ಚೆನ್ನಾಗಿದೆ ಸರ್. ಅಲ್ಲಿ ಬೆಟ್ಟ ಇದೆ.
ವ್ಯೂ ಚೆನ್ನಾಗಿದೆಯಲ್ಲ, ಆ ಬೆಟ್ಟಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಯಾವ ಬೆಟ್ಟ ಸರ್ ಅದು?
ಓ, ಸುಮಾರು ಏನೋ ಹೆಸರಿದೆಯಪ್ಪ, ನನಗೆ ಗೊತ್ತಿಲ್ಲ ಹೆಸರು, ಮಲ್ಲಿಕಣ್ಣನ ಕರಿತೀನಿ.
ಸಖತ್ತಾಗಿದೆ ಬೆಟ್ಟಗಳು.
ರೋಲಿಂಗ್ ಹಿಲ್ಸು ಇದೊಂದು ಬ್ಯೂಟಿ. ಅಂದರೆ ಒಂದು ಬೆಟ್ಟ ಮತ್ತು ಕಣಿವೆ, ಮತ್ತೊಂದು ಬೆಟ್ಟ ಮತ್ತು ಅದೊಂದು ಬ್ಯೂಟಿ ಇದೆ ನೋಡಿ ಅದು.
ಹೌದೌದೌದು ಹೌದೌದೌದು.
ಕೆಲವೊಂದಲ್ಲಿ ಒಂದೇ ಒಂದು ದೊಡ್ಡ ಬೆಟ್ಟ ಕಾಣುತ್ತೆ ಅಷ್ಟೇ.
ಹಾಂ ಹಾಂ, ಇದು ಹಂಗಿಲ್ಲ, ಸಖತ್ತಾಗಿದೆ ಸರ್.
ಇದೊಂಥರ ರೋಲಿಂಗ್ ಹಿಲ್ಸ್, ಬ್ಯೂಟಿಫುಲ್ ವಿಷನು.
ನಿಮ್ಗೆ ಇಲ್ಲಿಗೆ ಬಂದ್ಬಿಟ್ರೆ ಬೆಂಗಳೂರೆಲ್ಲ ಮರ್ತೋಗ್ಬಿಡ್ತೀರಲ್ಲ, ಮರ್ತೋಗ್ಬಿಡುತ್ತೆ.
<laughs> ಹೌದು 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 ಹೌದು. ಅದೇ ಹೇಳಿದ್ನಲ್ಲ, ನನಗೆ ಅಳಿಯ ಸಿಕ್ಕಿದ್ದು ನನಗೆ ಒಂಥರ ಲಕ್ಕು.
ಹಾಂ ಹಾಂ. ಓಕೆ.
ಮೊದಲು ಬೆಂಗಳೂರು ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ.
ಅದೊಂದು ಹೊಂಡ.
ಅದು ನಾನು ಮಾಡಿದ್ದು ಹೇಳಿದ್ನಲ್ಲಪ್ಪ ಆಗಲೇ.
ಹಾಂ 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 ಹಾಂ.
ನಮಗೆ ನೀರು ಚೆನ್ನಾಗಿತ್ತು, ಒಂದು ಹೊಂಡ ಮಾಡಿ ನೀರು ನಮ್ಮದು ಕರೆಂಟ್ ಇದ್ದಾಗ ನಮಗೆ ನೀರು ಸಾಕಾದಾಗ ಅಲ್ಲಿಗೆ ಹಾಕ್ಬಿಡ್ತೀವಿ, ಡಂಪ್ ಮಾಡಿಬಿಡ್ತೀವಿ.
ಓಕೆ. ಹಾಂ ಹಾಂ ಹಾಂ
ಅದನ್ನು ತೊಗೊಂಡು ಅಲ್ಲಿ ಸ್ವಲ್ಪ ಅಡಿಕೆ ಸಸಿ ನೆಟ್ಟವ್ರೆ, ಆ ಕಡೆ ನೆಟ್ಟವ್ರೆ, ಇವರೆಲ್ಲ ಯೂಸ್ ಮಾಡ್ಕೋತಾರೆ, ಅಕ್ಕಪಕ್ಕದವರೆಲ್ಲ ಯೂಸ್ ಮಾಡ್ಕೋತಾರೆ.
ಹಾಂ. ಓಕೆ. ಇನ್ನು ಆ ಹೊಂಡದಿಂದ ಕೆಳಗಡೆ ಬೇರೆಯವ್ರದ್ದು.
ಹಾಂ, ಇದು ಈ ಹೊಂಡದ ಪಕ್ಕದಲ್ಲಿ ಈ ಕಡೆ ಇರೋದು ಬೇರೆ, ಅದು ಅವೆಲ್ಲ ಬೇರೆಯವ್ರದ್ದು.
ಹಾಂ. Okay sir, okay.
ಈಗ 4 ಜನ ಊಟಕ್ಕಿಲ್ಲ ಅಂದಾಗ ನಾವು ಒಬ್ಬರೇ ತಿಂತಾ ಇರೋಕೆ ಚೆನ್ನಾಗಿರಲ್ಲ.
ಹಾಂ ಹಾಂ.
ನಮಗೆ ನೀರು ಚೆನ್ನಾಗಿದೆ ಅಂದಾಗ ಅವ್ರ ನೀರು ಇಲ್ಲ ಅಂದಾಗ ಅದೊಂಥರ ಅಸೂಹೆ ಬರಬಾರ್ದು ಅಂಥೇಳಿ ಸರಿ ಒಂದು ಹೊಂಡ ಮಾಡಿ ಮಾಡಿಸ್ಬಿಟ್ಟಿದ್ದೀವಿ ಇಷ್ಟು.
ಹೌದು ಹೌದು. ಹಾಂ ಹಾಂ.
ನಿಮ್ಮ ತೋಟ ಎಲ್ಲ ಆರಾಮಾಗಿ ಕುತ್ಕೊಂಡು ನೋಡ್ಬೋದು ಸರ್ ಇಲ್ಲಿ.
ಇಲ್ಲಿಂದ ಪೂರ್ತಿ ಕಾಣುತ್ತಪ್ಪ, ಪೂರ್ತಿ. ಅಲ್ಲಿ ಕೆಲಸ ಮಾಡ್ತಿದ್ದಾರಾ ಇಲ್ವಾ ಎಲ್ಲ ಇಲ್ಲಿಂದನೇ.
ಹ್ಞೂ,
ಲೈವ್ ಕ್ಯಾಮ್ರಾ ಇದು.
ವಾಚ್ ಮಾಡ್ಬೋದು. ಹೌದೌದು,
<laughs>
ಸುಮ್ಮನೆ ಕೂತಿದ್ದಾರ
ಹ್ಞೂ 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 ಎಲ್ಲ ಕಾಣುತ್ತೆ.
ಎಲ್ಲ ಕಾಣುತ್ತೆ. ಹಾಂ ಸರ್, ನಿಮ್ಮ ತೋಟ ನೋಡಾಯ್ತು, 5 ಎಕರೆ ತೋಟ.
ಹ್ಞೂ ಹ್ಞೂ
ಫುಲ್ ಸುತ್ತಾಡೋಕ್ಕಾಗಿಲ್ಲ ಅಂದರೂ ಸುಮ್ಮನೆ ಹಿಂಗೆ ತೋರಿಸ್ಬಿಡೋಣ.
ತೋರ್ಸಪ್ಪ ತೋರ್ಸಪ್ಪ.
ಸುಮ್ಮನೆ ಹಿಂಗೆ ತೋರಿಸ್ಬಿಟ್ಟೆ, ಮುಗಿದೋಯ್ತು.
ಇದನ್ನು ನೋಡಿ, ಸಂಜೆ ಬಂದು ಇಲ್ಲಿ ಕೂತ್ಕೋತಾರೆ, ಎರಡು ಕಡೆ ಕೂತ್ಕೋತಾರೆ.
ಕಾಡು ನೋಡಾಯ್ತು ನಾವು.
ಇಲ್ಲೊಂದು 4-4 ಜನ ಕೂತ್ಕೋಬೋದು.
ಹೋಯ್, ಇದು ಸುಮ್ಮನೆ ಏನು ಹಂಗೆ ಇದಾಗಿಲ್ಲ.
ಇಲ್ಲ, ಎಲ್ಲ ಎಲ್ಲ ಇಂಜಿನಿಯರ್ಡು.
ಕೂತ್ಕೊಳ್ಳಿ ಸರ್ ಇಲ್ಲ ಆರಾಮಾಗಿ.
<laughs> ನೋಡಪ್ಪ, ಹಿಂಗೆ ಕೂತ್ಕೋತೀವಿ ಸಂಜೆ ಹೊತ್ತಲ್ಲಿ ಬಂದಾಗ.
ಹಾಂ ಹಾಂ
ಮಕ್ಕಳು ಸ್ಟಾರ್ ಗೇಸಿಂಗ್ ನೋಡಿ ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು ನಮ್ಮ ಮಕ್ಕಳಿಗೆಲ್ಲ.
ಹಾಂ.
ರಾತ್ರಿ ಬಂದಾಗ ಇಲ್ಲಿ ಚಾಪೆ ಹಾಕಿ ಮಲ್ಕೋತಾರೆ, ಸ್ಟಾರ್ ನೋಡ್ತಾರೆ.
ಓಹೋ,
ಇಲ್ಲಿ ಆರಾಮ ವಯಸ್ಸಾದಾಗ ಇಲ್ಲಿ ಬಂದು ಆರಾಮಾಗಿ ಕೂತ್ಕೋತಾರೆ ಇಲ್ಲಿ.
ಓಕೆ.
ತುಂಬ ಚೆನ್ನಾಗಿರುತ್ತೆ. ಸನ್ಸೆಟ್ ತುಂಬ ಚೆನ್ನಾಗಾಗುತ್ತೆ ಈ ಕಡೆ.
ಹ್ಞೂ, ಹೌದು.
ಹಾಂ, ಅಲ್ಲಿ ತುಂಬ ಚೆನ್ನಾಗಿ ಸನ್ಸೆಟ್ ಆಗುತ್ತೆ. ಸಂಜೆ ಹೊತ್ತಲ್ಲಿ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ.
ಸೊ ಈ ಕಡೆ ಒಂದು 3-4 ಜನ, ಆ ಕಡೆ ಒಂದು 8 ಜನ ಆರಾಮಾಗಿ ಕೂರ್ಬೋದು ಇಲ್ಲಿ.
ಹಾಂ ಹಾಂ ಹಾಂ.
ಇದು ಸಾಮಾನ್ಯವಾಗಿ ಇದು ವೇಸ್ಟ್ ಆಗುತ್ತಲ್ವ, ಟ್ಯಾಂಕಿಗೆ ಅಂತ ಮಾಡಿದಾಗ ವೇಸ್ಟ್ ಆಗುತ್ತೆ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಇಷ್ಟು ಮಾಡ್ಕೊಂಡಿದ್ವಿ.
ಓಕೆ, ತುಂಬ ಚೆನ್ನಾಗಿದೆ ಸರ್. ಇಲ್ಲಿ ನೋಡಿದ್ರೆ ತೋಟದ ವ್ಯೂ, ಇಲ್ಲಿ ನೋಡಿದ್ರೆ ಕಾಡಿನ ವ್ಯೂ.
ಹ್ಞೂ ಹ್ಞೂ ಕಾಡಿನ ವ್ಯೂ
ಇಲ್ಲಿ ಆರಾಮಾಗಿ ಕುತ್ಕೋಬೋದು, ಇಲ್ಲಿ ಆರಾಮಾಗಿ ಮಲ್ಕೋಬೋದು.
ಮಲ್ಕೋಬೋದು.
ಅಕಸ್ಮಾತ್ ರಾತ್ರಿ ಹೊತ್ತು ಮಲ್ಕೋತೀನಿ ಅಂದರೆ ಮಲ್ಕೋಬೋದು ಬೇಸಿಗೆ ಕಾಲದಲ್ಲಿ.
ಹೌದು ಹೌದು, ಅದು ಮಲಗ್ಬೋದು. ಯಾವುದೇ ಪ್ರಾಣಿ ಹಿಂಸೆ ಏನಿದೆ ತೊಂದರೆ ಅಂತಿಲ್ಲ, ಯಾವುದು ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ನವಿಲು ಬಂದರೆ ಬರ್ಬೋದು. ಆರಿ ರಾತ್ರಿ ಹೊತ್ತು ನವಿಲು ಓಡಾಟ ಮಾಡಲ್ಲ.
ಇಲ್ಲ, ಇಲ್ಲಿವರೆಗೂ ನಾವಿಲ್ಲಿ ಇಷ್ಟು ಮೇಲೆ ಬಂದಿಲ್ಲಪ್ಪ, ಈ ಹೈಟಿಗೆ ಬಂದಿಲ್ಲ.
ಹಾಂ, ಆರು ಬರುತ್ತೆ.
ಬರ್ಬೋದೇನೋ, ಬಟ್ ಇಲ್ಲಿವರೆಗೂ ನಮಗೆ ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಓಕೆ.
ಮೋಸ್ಟ್ ಇದ್ರ ಮೇಲೆ ಅದು ನಡೆಯೋಕ್ಕಾಗಲ್ಲ ಅನಿಸುತ್ತೆ.
ಹಾಂ, ಓಕೆ ಸರ್.
ಹಾರು ಬಂದರು ಲ್ಯಾಂಡ್ ಮಾಡಿದಾಗ ನಡೆಯೋಕ್ಕಾಗಲ್ಲ ಅನಿಸುತ್ತೆ.
ಓಕೆ ಸರ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನನ್ನ ಪ್ರಕಾರಪ್ಪ,
ಹಾಂ.
ನಾವೆಲ್ಲ ನಮ್ಮ ತಾತ ಮುತ್ತಾತನ ಕಾಲದಿಂದ ರೈತರಾಗಿ ಹುಟ್ಟಿದವ್ರೆ.
ಹ್ಞೂ ಹ್ಞೂ.
ಯಾವುದೋ ಕಾರಣವಶಾತ್ ನಾವೆಲ್ಲ ಸಿಟಿಗೆ, ಬೆಂಗಳೂರಿಗೋ ಅಥವಾ ಮುಂಬೈಗೋ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ದುಡ್ಡುಗೋಸ್ಕರ, ದುಡ್ಡು ಸಂಪಾದನೆಗೋಸ್ಕರ ಹಳ್ಳಿ ಜೀವನ ಬಿಟ್ಟು ಬೇರೆ ಕಡೆ ಹೋಗಿದ್ದೀವಿ. 100ರಲ್ಲಿ 90 ಜನ ಬೇರೆ ಜೀವನ ಇದೆ, ಸಿಟಿ ಜೀವನ ಬಿಟ್ಟು ಬೇರೆ ಜೀವನ ಇದೆ ಅನ್ನೋದನ್ನು ಮರೆತುಬಿಟ್ಟಿದ್ದಾರೆ. ಸೊ ಸಾಮಾನ್ಯವಾಗಿ ಹೋದರೆ ಏನು ಮಾಡ್ತಾರೆ, ಎಲ್ಲೋ ರೆಸಾರ್ಟಿಗೆ ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ತಾರೆ, ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ಊಟಿಗೆ ಹೋಗ್ತಾರೆ, ಕೊಡೈಕನಾಲ್ಗೆ ಹೋಗ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಬರ್ತಾರೆ. ಬಟ್ ಇದು ನಾನು ಇಲ್ಲಿ 3.5 ವರ್ಷದ ಕೆಳಗಡೆ ಮನೆ ಕಟ್ಟಿದಾಗಿಂದ ಇವತ್ತವರೆಗೂ ಯಾವುದೇ ರೆಸಾರ್ಟು, ಯಾವುದೇ ಕ್ಲಬ್ಬು ಎಲ್ಲೂ ಹೋಗಿಲ್ಲಪ್ಪ. ನನಗೆಲ್ಲರೂ ಹೋಗ್ಬೇಕನ್ಸ ಇಲ್ಲಿ ಬಂದುಬಿಡ್ತೀನಿ. ಬೆಂಗಳೂರಿಂದ 2.5 ಅವರ್ ಇಲ್ಲಿ ಬರೋದಕ್ಕೆ ಬಂದುಬಿಡ್ತೀನಿ. ಒಂದು ರಾತ್ರಿ ಅದು ಕಳೀತೀನಿ ಇಲ್ಲಿ, ನೆಕ್ಸ್ಟ್ ಡೇ ಬೆಳಿಗ್ಗೆ ಹೋಗ್ತೀನಿ. ನನಗೆ ನಿಜ ಹೇಳಬೇಕು ಅಂತಂದರೆ, ನಾನು ರೆಸಾರ್ಟಿಗಳಲ್ಲಿ ಖರ್ಚು ಮಾಡಿದ್ದು, ಕ್ಲಬ್ಗಳಲ್ಲಿ ಖರ್ಚು ಮಾಡಿದ ದುಡ್ಡಿಗಿಂತ ಇಲ್ಲಿ ನನಗೆ ಕಡಿಮೆ ಖರ್ಚಾಗ್ತಿದೆ. ಆ ದುಡ್ಡನ್ನ ನಾನು ಸಸಿ ಬೆಳವಣಿಗೆಗೆ, ಡೆವಲಪ್ಮೆಂಟಿಗೆ ಹಾಕ್ಕೋತಾ ಇದ್ದೀನಿ. ನನ್ನ ಪ್ರಕಾರ ಸಿಟಿಯಲ್ಲಿ ಒಂದು ಮನೆ ಇರಲಿ, ಬೇಡ ಅಂತ ಹೇಳಲ್ಲ, ಮಕ್ಕಳ ಎಜುಕೇಷನ್ಗೆ ಅದಕ್ಕೆ ಇದಕ್ಕೆ ಸಿಟಿಯಲ್ಲಿ ಇರಿ. ಆದರೆ ಒಬ್ಬ ಎಲ್ಲ ಮನುಷ್ಯ, ಎಲ್ಲ ಕುಟುಂಬನೂ ಒಂದು ಅರ್ಧ ಎಕರೆ ಜಮೀನಾದರೂ ಈ ಥರ ಹಳ್ಳಿಗಳಲ್ಲಿ ತಂದಿಟ್ಕೊಂಡು ಒಂದು 10-6 ಸಸಿಗಳು ಹಾಕ್ಕೊಂಡು, ಒಂದು ಚಿಕ್ಕದಾಗಿ, ತುಂಬ ದೊಡ್ಡ ಮನೆ ಬೇಡ, ಒಂದು ಸಿಂಗಲ್ ಬೆಡ್ರೂಮ್ ಥರ ಮನೆ ಮಾಡಿಕೊಂಡು, ಅಟ್ಲೀಸ್ಟ್ ಸಿಟಿಯಲ್ಲಿ ಬೇರೆ ಬೇರೆ ಬೆಡ್ರೂಮಲ್ಲಿ ಇರ್ತೀರ, ಇಬ್ಬರು ಹೆಣ್ಮಕ್ಳು ಅಥವಾ ಇಬ್ಬರು ಮಕ್ಕಳು, ಗಂಡ ಹೆಂಡ್ತಿ, 3 ಬೆಡ್ರೂಮ್ ಮನೆ, 4 ಬೆಡ್ರೂಮ್ ಮನೆ, ಇಲ್ಲಿ ಒಂದೇ ಒಂದು ಬೆಡ್ರೂಮ್ ಮಾಡ್ಕೊಳ್ಳಿ, ಎಲ್ಲ ಒಟ್ಟಿಗಿರಂಗಾಗುತ್ತೆ. ಅಷ್ಟು ಮಾಡಿಕೊಂಡ್ರೆ ಸಾಕು. ನಾವೇನು ಪ್ರಕೃತಿ ಉಳಿಸೋಕ್ಕೆ ಸಾಧ್ಯನೇ ಇಲ್ಲ. ಏನೇ ಇದ್ದರೂ ಪ್ರಕೃತಿ ನಮ್ಮನ್ನು ಉಳಿಸುತ್ತೆ, ನಾವು ಕೆಡಿಸ್ಬೋದು ಅಷ್ಟೇ.
ಅರ್ಥ ಆಯ್ತಾ? ಈಗ ಬಾಂಡಿಂಗ್, ಫ್ಯಾಮಿಲಿ ಬಾಂಡಿಂಗ್ ಅನ್ನೋದು ಇಲ್ಲ ಇವತ್ತು. ಅಪ್ಪ ಒಂದು ಕಡೆ, ಅಮ್ಮ ಒಂದು ಕಡೆ, ಮಕ್ಕಳು ಒಂದು ಕಡೆ, ಯಾವಾಗ ಒಟ್ಟಿಗೆ ಸೇರ್ತಾರೆ ಅಂತ ಗೊತ್ತಿಲ್ಲ. ಆ ಥರ ಈ ಥರ ಆದರೆ ಅಟ್ಲೀಸ್ಟ್ ಈ ಥರ ಮನೆ ಇದೆ ಅಂತೇಳಿ ತಿಂಗ್ಳಿಗೆ ಒಂದ್ಸಲ ಯಾರು ಬರ್ತಾರೆ, 4 ಜನ ತಿಂಗ್ಳಿಗೆ ಒಂದ್ಸಲ ಬಂದು ಒಂದು ರಾತ್ರಿ ಕಳೆದ್ರೆ ಸಾಕು, ಆ ಬಾಂಡಿಂಗ್ ಚೆನ್ನಾಗಾಗುತ್ತೆ. ಫ್ಯಾಮಿಲಿ ಚೆನ್ನಾಗಿದ್ದರೆ ಊರು ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿರುತ್ತೆ, ಪ್ರಪಂಚನೇ ಚೆನ್ನಾಗಾಗ್ಬಿಡುತ್ತೆ. ನನಗೆ ಅದೊಂದೇ ಹೇಳೋಕ್ಕೆ ಸಾಧ್ಯ.
Thank you sir, thank you.
Thank you so much, thank you.